ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ತಮಗೆಲ್ಲರಿಗೂ ವಿಶ್ವಾವಸು ಸಂವತ್ಸರ ಯುಗಾದಿಯ ಹಾರ್ದಿಕ ಶುಭಾಶಯವನ್ನು ಸಲ್ಲಿಸಿ ಈ ಸಂವತ್ಸರದಲ್ಲಿ ತಮಗೆಲ್ಲರಿಗೂ ಆಯುರ ಆರೋಗ್ಯ ಶಕ್ತಿ ಜಯಲಾಭ ಸನ್ಮಂಗಳು ಸಿದ್ಧಿಯಾಗಲೆಂದು ಹಾರೈಕೆ ಮಾಡುತ್ತಾ ಈ ವಿಶೇಷ ಕಾರ್ಯಕ್ರಮ ಕನ್ಯಾ ರಾಶಿಯ ಯುಗಾದಿಯ ಫಲಕಾಮಕ್ಕೆ ಸ್ವಾಗತ. ಕನ್ಯಾ ರಾಶಿಗೆ ಈ ಹೊಸ ಸಂವತ್ಸರದ ಯುಗಾದಿಯ ಫಲವು ಯಾವ ರೀತಿ ಇದೆ ಅನ್ನೋದನ್ನು ಈಗ ವಿಶ್ಲೇಷಣೆ ಮಾಡೋಣ. ಚಂದ್ರಮಾನ ಸಂವತ್ಸರವು ಇದೇ ಮಾರ್ಚ್ 30ರ ಭಾನುವಾರದಂದು ಆರಂಭ ಆಗುತ್ತೆ. ಈ ಸಂವತ್ಸರಕ್ಕೆ ವಿಶ್ವಾವಸು ಎಂಬ ಹೆಸರಿದೆ. ವಿಶ್ವಾವಸು ಸಂವತ್ಸರವು ಈ ಮಾರ್ಚ್ 30ರಿಂದ ಆರಂಭ ಆದರೆ ಮುಂದೆ 2026 ಮಾರ್ಚ್ 19ರವರೆಗೆ ಇರುವಂತಹ ಇವು ಒಂದು ಸಂವತ್ಸರದ ಅವಧಿ. ಚಾಂದ್ರಮಾನ ಪದ್ಧತಿಯಲ್ಲಿ ನಾವು ಈ ಸಂವತ್ಸರವನ್ನು ಆಚರಣೆ ಮಾಡೋದು ನಮ್ಮ ದೇಶಾದ್ಯಂತ ಕಂಡುಬರುವಂಥ ಒಂದು ವಿಚಾರ. ಅಲ್ಲಿ ಆ ಸಂವತ್ಸರಕ್ಕೆ ಅನುಗುಣವಾಗಿ ನಿಮ್ಮ ಫಲಗಳನ್ನು ನಿರ್ದೇಶ ಮಾಡುವಂಥದ್ದು ಹಿಂದಿನಿಂದಲೂ ನಡೆದು ಬಂದಂಥ ಒಂದು ಪಂಚಾಂಗ ಗಣನೆಯ ಪದ್ಧತಿಯಲ್ಲಿ ಬಂದಿರುತ್ತೆ. ಹಾಗಾಗಿ ಈ ಕನ್ಯಾ ರಾಶಿಗೆ ಈ ಸಂವತ್ಸರದಲ್ಲಿ ಅನೇಕ ರೀತಿಯ ಮಿಶ್ರ ಫಲಗಳ ಸೂಚನೆ ಕಂಡುಬರುತ್ತೆ. ಅಲ್ಲಿ ನಾವು ಯಾವ ರೀತಿ ಬೇವು ಬೆಲ್ಲವನ್ನು ಸೇವನೆ ಮಾಡುವಂಥ ಪದ್ಧತಿ ಇರುತ್ತೆ. ಶತಾಯುರ್ ವಜ್ರದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕದಳ ಭಕ್ಷಣಮೆಂದು ಯುಗಾದಿಯ ಪರ್ವಕಾಲದಲ್ಲಿ ಪಂಚಾಂಗ ಪೂಜೆನೋ ಅಥವಾ ದೇವತಾ ಪೂಜೆನೋ ಅಥವಾ ನಮ್ಮ ನಮ್ಮ ಒಂದು ಹಿರಿಯರು ಮಾಡಿಕೊಟ್ಟಂಥ ಮಾರ್ಗದರ್ಶನದ ಪ್ರಕಾರವಾಗಿ ನಾವು ಆ ಬೇವು ಬೆಲ್ಲವನ್ನು ಸೇವನೆ ಮಾಡುವಂಥ ಪದ್ಧತಿ ಇರುತ್ತೆ. ಅದೇ ರೀತಿ ಆ ಬೇವು ಬೆಲ್ಲ ಅನ್ನೋದು ಸುಖ ದುಃಖ ಅಥವಾ ಲಾಭ ನಷ್ಟ, ಕಷ್ಟ ನಷ್ಟ ಇತ್ಯಾದಿಗಳು, ಅನಿಷ್ಟ ಇತ್ಯಾದಿಗಳನ್ನು ನಾವು ಸಮಾನವಾಗಿ ಸ್ವೀಕರಿಸುವಂಥ ಸ್ಥಿತಪ್ರಜ್ಞೆ ಸ್ಥಿತಿಯನ್ನು ವರ್ಷದಲ್ಲಿ ಕಾಯ್ದುಕೊಳ್ಳಬೇಕು ಅನ್ನೋದ್ರ ಸಾರಾಗಿರುತ್ತೆ. ಯಾಕಂದರೆ ಮನುಷ್ಯನ ಜೀವನದಲ್ಲಿ ಇಂತಹ ಒಂದು ಏರುಪೇರುಗಳು ಸಹಜವಾಗಿರುತ್ತೆ. ಯಾರಿಗೂ 100ಕ್ಕೆ 100 ಭಾಗ ಯಾವಾಗಲೂ ಜೀವನ ಪರ್ಯಂತ ಸುಖವಾಗಲಿ ಜೀವಂತ ಪರ್ಯಂತ ದುಃಖವಾಗಿ ಇರೋದಿಲ್ಲ. ಅವೆಲ್ಲವೂ ಒಂದಲ್ಲ ಒಂದು ರೀತಿಯಲ್ಲಿ ಕಾಲದ ಮಿತಿಯಿಂದ ಅವೆಲ್ಲ ಬದಲಾಗ್ತಾ ಇರುತ್ತೆ. ಕಾಲಚಕ್ರ ಅಂತ ಹೇಳ್ತಾರೆ. ಹಾಗಾಗಿ ಆ ಕಾಲಚಕ್ರದಲ್ಲಿ ಆಗುವ ಬದಲಾವಣೆ ಯುಗಾದಿ, ಆ ಯುಗದ ಆದಿ ಯುಗಾದಿ ಅಂತ ಹೇಳ್ತೇವೆ. ಹಾಗಾಗಿ ಆ ಕಾಲಚಕ್ರಗಳಲ್ಲಿ ಆಗುವಂಥ ಬದಲಾವಣೆಯನ್ನು ಸೂಚಿಸುವಂಥ ಈ ಪರ್ವಕಾಲದಲ್ಲಿ ನಿಮಗೆ ಈ ಸಂವತ್ಸರದಲ್ಲಿ ಸ್ವಲ್ಪ ಗ್ರಹಗಳ ಬೆಂಬಲ ಕಡಿಮೆ ಇರುತ್ತೆ. ಹಾಗೆಂದು ಯಾರು ನಿರಾಶೆ ಪಡುವಂಥದ್ದಾಗಲಿ ಅಥವಾ ಆತಂಕ ಭೀತಿ ಪಡುವಂತಿಲ್ಲ. ಈ ವರ್ಷದ ಒಂದು ವಾಕ್ಯ ನಿಮಗೆ ಆರಂಭ ಶುಭ ಮಧ್ಯ ಕಠಿಣ ಅಂತ ಬಂದಿದೆ. ಆರಂಭದಲ್ಲಿ ಉತ್ತಮ ಫಲವು, ಮಧ್ಯದಲ್ಲಿ ಸ್ವಲ್ಪ ಕಠಿಣ ಫಲವು, ಮತ್ತು ಅಂತ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಸುಧಾರಣೆ ಇರುತ್ತೆ. ಹಾಗಾಗಿ ನಿಮಗೆ ಈ ಸಂವತ್ಸರದಲ್ಲಿ ಸ್ವಲ್ಪ ಏರುಪೇರಿನ ಒಂದು ಫಲಿತಾಂಶಗಳು ವ್ಯಕ್ತವಾಗ್ತವೆ. ಆರಂಭದಲ್ಲಿ ಶುಭ ಅಂದರೆ ವಿಶೇಷವಾಗಿ ಆರಂಭದಲ್ಲಿ ನಿಮಗೆ ಅಲ್ಲಿ ಗುರುವಿನ ವಿಶೇಷವಾದ ಬೆಂಬಲ ಇರುವ ಕಾರಣ ಗುರು ಅನುಗ್ರಹ, ಗುರು ಬಲವು ನಿಮಗೆ ಮೇ 15ರವರೆಗೆ ಇರುತ್ತದೆ. ಆ ಬಳಿಕ ಮೇ ತಿಂಗಳ ಬಳಿಕ ನಿಮಗೆ ಅಲ್ಲಿ ಇತರ ಗ್ರಹಗಳು, ಉದಾಹರಣೆಗೆ ರವಿ, ಬುಧ, ಶುಕ್ರರು ನಿಮಗೆ ಅಥವಾ ರಾಹು ಸಹ ನಿಮಗೆ ಆ ಮೇ ಜೂನ್ ತಿಂಗಳ ಸಹ ಅವರು ಉತ್ತಮ ಫಲವನ್ನು ಕೊಡಲಿದ್ದಾರೆ.
ಅಲ್ಲಿ ಮಧ್ಯ ಒಂದು ವರ್ಷದ ಮಧ್ಯಭಾಗಕ್ಕೆ ಬಂದಾಗ ಜುಲೈ ತಿಂಗಳ ಬಳಿಕ ಆಗಸ್ಟ್ ತಿಂಗಳಿಂದ ಸ್ವಲ್ಪ ಮಟ್ಟಿಗೆ ಗ್ರಹಗಳ ಬೆಂಬಲವು ಒಂದೊಂದಾಗಿ ಕಟ್ಟಾಗ್ತಾ ಬರ್ತವೆ. ಒಂದೊಂದಾಗಿ ಗ್ರಹಗಳು ನಿಮಗೆ ಅಲ್ಲಿ ಬೆಂಬಲಗಳು ಕಡಿಮೆ ಆಗ್ತಾ ಬರ್ತವೆ. ಹಾಗಾಗಿ ಆ ಒಂದು ವರ್ಷದ ಮಧ್ಯಭಾಗದಲ್ಲಿ ನಿಮಗೆ ಸ್ವಲ್ಪ ತುಂಬ ಒಂದು ಭಿನ್ನವಾದ ಫಲಿತಾಂಶಗಳು, ಏರುಪೇರಿನ ಘಟನೆಗಳು ಜರುಗಬಹುದು. ಹಾಗಾಗಿ ಆರಂಭದಲ್ಲಿ ಶುಭ ಇದ್ದರೂ ಮಧ್ಯದಲ್ಲಿ ಸ್ವಲ್ಪ ಕಠಿಣತೆ ಬಲ ಬರುತ್ತೆ. ಇನ್ನು ಈ ಇಷ್ಟು ದಿನ ನಿಮಗೆ ಯುಗಾದಿಗೆ ಮುನ್ನಾ ದಿನವರೆಗೂ ಶನಿ ಮಹಾರಾಜರು ಪೂರಕವಾಗಿದ್ದರು. ಅವರು ನಿಮಗೆ ಷಷ್ಠದಲ್ಲಿ ಅಥವಾ ನಿಮ್ಮಿಂದ ಆರರ ಸ್ಥಾನದಲ್ಲಿದ್ದಂತಹ ಶನಿ ಮಹಾರಾಜರು ಯಾವಾಗ ಯುಗಾದಿಗೆ ಮುನ್ನಾ ದಿನ ಅವರು ರಾಶಿ ಪರಿವರ್ತನೆ ಮಾಡಿದಾರೋ ಅಲ್ಲಿಂದ ನಿಮ್ಮ ರಾಶಿಗೆ ಅದು ಸಪ್ತಮದ ಶನಿಯಾಗಿ ಪರಿವರ್ತನೆ ಆಗಿದೆ. ಸಪ್ತಮದಲ್ಲಿ ಇರುವಂಥದ್ದು ನಿಮ್ಮ ರಾಶಿಯಿಂದ ಏಳನೇ ಮನೆಗೆ ಶನಿ ಇರುವಂಥದ್ದು ಅಷ್ಟು ಉತ್ತಮವಾದ ಬೆಳವಣಿಗೆ ಅಲ್ಲ. ಹಾಗಾಗಿ ಅಲ್ಲಿನೂ ಸ್ವಲ್ಪ ನಿಮಗೆ ಆ ಶನಿಯ ಒಂದು ಬೆಂಬಲ ಎಷ್ಟು ದಿನದ ಅದು ಸಹ ನಿಂತು ಹೋಗಿರುತ್ತೆ. ಜೊತೆಗೆ ಗುರುವಿನ ಬೆಂಬಲ ಆರಂಭದ ಕೇವಲ 1.5 ತಿಂಗಳಷ್ಟೇ ಮಾತ್ರ, ಅಂದರೆ ಮೇ 15ರವರೆಗೆ ಅಷ್ಟೇ ಮಾತ್ರ ಗುರುವಿನ ಬೆಂಬಲ. ಹಾಗಾಗಿ ದೀರ್ಘಚಾರಿ ಗ್ರಹಗಳ ಒಂದು ಫಲದ ಮೇಲೆ ಯುಗಾದಿ ಫಲ ಅದು 50 ಭಾಗ ಈ ದೀರ್ಘಚಾರಿ ಗ್ರಹಗಳಾದ ಗುರು, ಶನಿ, ರಾಹು, ಕೇತುಗಳ ಮೇಲೆ ಅವಲಂಬಿತವಾದರೆ ಇನ್ನು 50 ಭಾಗ ಈ ರವಿ, ಚಂದ್ರ, ಮಂಗಳ, ಬುಧ, ಶುಕ್ರರಿಂದ ಎಲ್ಲ ನಿಯಂತ್ರಣ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಇಲ್ಲಿ ದೀರ್ಘಚಾರಿ ಗ್ರಹಗಳು ನಿಮಗೆ ಅಲ್ಲಿ ವಿಶೇಷವಾಗಿ ಯಾವುದೇ ಗ್ರಹಗಳು ನಿಮಗೆ ಅಷ್ಟೊಂದು ಪೂರಕವಾಗಿ ಆರಂಭದಲ್ಲಿದ್ದರೂ ಆಮೇಲೆ ಒಂದೊಂದೇ ಗ್ರಹಗಳು ನಿಮ್ಮಿಂದ ದೂರ ಆಗುವಂಥದ್ದು. ಕೇವಲ ರಾಹುವಿನ ಬೆಂಬಲ ನಿಮಗೆ ಇರುತ್ತೆ. ರಾಹುವಿನ ಪರಿವರ್ತನೆ, ರಾಹು ಕೇತುಗಳ ಪರಿವರ್ತನೆ ಆಗುತ್ತೆ ನಿಮಗೆ. ಆವಾಗ ರಾಹು ನಿಮ್ಮ ಸಪ್ತಮದಲ್ಲಿದ್ದಂಥ ರಾಹು ಅಲ್ಲಿ ಷಷ್ಠದ ಸ್ಥಾನಕ್ಕೆ, ಆರರ ಸ್ಥಾನಕ್ಕೆ ಬರುವಂಥದ್ದು. ಕೇತು ಜನ್ಮದಲ್ಲಿದ್ದಂಥ ಕೇತು ಮತ್ತು ನಿಮ್ಮಿಂದ ವ್ಯಯಸ್ಥಾನಕ್ಕೆ ಹೋಗುವಂಥದ್ದು. ಇವೆಲ್ಲ ಪರಿವರ್ತನೆ ಆಗುವಾಗ ನಿಮಗೆ ಅಲ್ಲಿ ಮೇ 19ರಿಂದ ಅಲ್ಲಿ ರಾಹುವಿನ ಬೆಂಬಲ ಒಂದು ಸಿಗುತ್ತೆ. ಹಾಗಾಗಿ ಅಲ್ಲಿ ನಿಮಗೆ ವಿಶೇಷವಾಗಿ ಈ ಸಂವತ್ಸರದಲ್ಲಿ ಮಧ್ಯೆ ಮಧ್ಯೆ ಆಗುವಂತಹ ಈ ಸಿಹಿ ಮತ್ತು ಕಹಿಗಳ ಮಿಶ್ರಣ ಕೆಲವೊಂದು ತಿಂಗಳಲ್ಲಿ ತುಂಬ ಕಹಿನ ಘಟನೆಗಳು ಆಗುವಂತಹ ಸಾಧ್ಯತೆ. ಹಾಗಾಗಿ ಈ ಸಂವತ್ಸರದಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಖಂಡಿತ ಬೇಕಾಗುತ್ತೆ. ಯಾವುದೇ ರೀತಿಯ ನಿಮ್ಮ ಒಂದು ಪೂರ್ವಾಗ್ರಹವನ್ನು ಮನಸ್ಸಿಂದ ತೆಗೆದಾಕಿ ನೀವು ಈ ಸಂವತ್ಸರದಲ್ಲಿ ನಿಮ್ಮ ತನು, ಮನ, ಧನ ಈ ಮೂರರ ಬಗ್ಗೆ ಕಾಳಜಿ ಖಂಡಿತ ಬೇಕಾಗುತ್ತೆ. ತನು ಅಂದರೆ ಆರೋಗ್ಯ ವಿಚಾರ, ಮನಸ್ಸು ಅಂದರೆ ಮನೋನಿಯಂತ್ರಣ, ಧನ ಅಂದರೆ ಹಣಕಾಸಿನ ಮೇಲೆ, ಮೂರರ ಮೇಲೂ ಸಹ ನಿಮಗೆ ಸ್ವಲ್ಪ ನಿಗಾ ಬೇಕು, ನಿಯಂತ್ರಣ ಬೇಕು, ಎಚ್ಚರಿಕೆ ಹೆಜ್ಜೆ ಖಂಡಿತ ಬೇಕಾಗತ್ತೆ. ಪ್ರಥಮವಾಗಿ ಗಮನಿಸುವಾಗ ಆರೋಗ್ಯದ ವಿಚಾರ ಹೇಗಿರುತ್ತೆ ಕನ್ಯಾ ರಾಶಿಯವರಿಗೆ? ಆರೋಗ್ಯ ವಿಚಾರ ಅಂದರೆ ಶರೀರ ಮಾಧ್ಯಮ ಖಲು ಧರ್ಮ ಸಾಧನ ಅಂದರೆ ಆರೋಗ್ಯವು ಪ್ರತಿಯೊಬ್ಬರ ಮೂಲಭೂತವಾದ ಒಂದು ಕರ್ತವ್ಯನೂ ಹೌದು, ಹಕ್ಕೂ ಹೌದು. ಹಾಗಾಗಿ ನಮ್ಮ ಆರೋಗ್ಯ ಎಂಬ ನಮ್ಮ ದೇಹ ಶರೀರವನ್ನು ಚೆನ್ನಾಗಿ ಇಟ್ಕೋಬೇಕು, ಅದು ನಿಮ್ಮ ಮರಿಬಾರ್ದು. ನಮಗೆ ಗುರುಬಲ ಇರಲಿ ಇಲ್ಲದಿರಲಿ ಅಥವಾ ಗ್ರಹಚಾರ ಒಳ್ಳೇದಿರಲಿ ಒಳ್ಳೇದಿಲ್ಲದಿರಲಿ, ಆವಾಗ ಆರೋಗ್ಯದ ರಕ್ಷಣೆ ಬೇಕಾಗುತ್ತೆ. ಹಾಗಾಗಿ ಈ ಸಂವತ್ಸರದಲ್ಲಿ ನೀವು ಆರೋಗ್ಯದ ಕಾಳಜಿ ಖಂಡಿತ ನಿಮಗೆ ತುಂಬ ಬೇಕೇ ಬೇಕಾಗುತ್ತೆ. ಅಲ್ಲಿ ಆ ಗುರುವಿನ ಬಲ ಯಾವಾಗ ನಿಮಗೆ ನಿವಾರಣೆ ಆಗುತ್ತೋ ಅಲ್ಲಿಂದ ನಿಮಗೆ ಸ್ವಲ್ಪ ಇತರ ಗ್ರಹಗಳ ಒಂದು ಚಡಪಡಿಕೆಗಳು, ತೊಂದರೆಗಳು ಹೆಚ್ಚಳಾಗುತ್ತೆ. ಅಲ್ಲಿ ನಿಮಗೆ ಶನಿಯ ಒಂದು ಸಪ್ತಮದ ಸ್ಥಿತಿ ಇರ್ಬೋದು, ಗುರುವಿನ ದಶಮದ ಸ್ಥಿತಿ ಇರ್ಬೋದು, ಅದೇ ರೀತಿ ಕೇತುವಿನ ಒಂದು ವ್ಯಯಸ್ಥಾನದ ಕೇತು ಇರ್ಬೋದು. ಹಾಗಾಗಿ ಆರೋಗ್ಯದಲ್ಲಿ ನಿಮಗೆ ಅಷ್ಟೊಂದು ಗ್ರಹಗಳ ಬೆಂಬಲ ಕೆಲವೊಮ್ಮೆ ಕಡಿಮೆ ಆಗ್ತಾ ಬರ್ಬೋದು. ಈಗಾಗಲೇ ಇದ್ದಂಥ ಅನಾರೋಗ್ಯ ಸಮಸ್ಯೆಗಳು ಜೂನ್ ತಿಂಗಳಲ್ಲಿ ಅಥವಾ ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಅಂತಹ ತಿಂಗಳುಗಳಲ್ಲಿ ಸ್ವಲ್ಪ ತುಂಬ ಉಲ್ಬಣ ಆಗುವಂತಹ ಸಾಧ್ಯತೆ ಬರುತ್ತೆ. ಕೆಲವರಿಗೆ ಹೊಟ್ಟೆ ನೋವು ಬರ್ಬೋದು, ಇನ್ನು ಕೆಲವರಿಗೆ ಇದ್ದಂತಹ ಒಂದು ಬೇರೆ ರೀತಿಯ ಆಸ್ತಮನೋ ಅಲರ್ಜಿನೋ, BPನೋ, ಶುಗರೋ ಎಲ್ಲ ಇದ್ದರೆ ಅದು ನಿಯಂತ್ರಣ ತಪ್ಪಬೋದು. ವರ್ಷದ ಮಧ್ಯಭಾಗದಲ್ಲಿ ಕೆಲವರಿಗೆ ತುಂಬ ಒಂದು ಆರೋಗ್ಯದಲ್ಲಿ ಏರುಪೇರಾಗಿ ಆಸ್ಪತ್ರೆಗೆ ದಾಖಲಾಗುವಂಥ ಪ್ರಮೇಯ ಬರ್ಬೋದು. ಇನ್ನು ಕೆಲವರಿಗೆ ಏನಾದರೂ ಅಂಗಾಂಗಗಳು ಅಂತ ಹೇಳ್ತೀವಿ. ಅಂಗಾಂಗಗಳು ಅಂದರೆ ಅಲ್ಲಿ ಲಿವರು, ಕಿಡ್ನಿ, ಹಾರ್ಟ್ ಅಂತ ಎಲ್ಲ ಹೇಳ್ತೀವಿ. ಆಗ ಅವಯವಗಳು, ಆರ್ಗನ್ಸ್ ಅಂತ ಆರ್ಗನ್ಗಳ ಮೇಲೆ ಏನಾದರೂ ಅಡ್ಡ ಪರಿಣಾಮಗಳು ಬಂದು ಅದಕ್ಕೆ ಸಂಬಂಧಿತವಾದ ನೀವು ಆಪ್ರೇಷನು, ಶಸ್ತ್ರಚಿಕಿತ್ಸೆಗೆ ಹೋಗ್ಬೋದು. ಇನ್ನು ಕೆಲವರಿಗೆ ಸ್ಟೋನ್ಗಳು ಅಂತ ಹೇಳ್ತೇವೆ, ಕಿಡ್ನಿನೋ ಅಥವಾ ಈ ಬೈಲ್ ಲಿವರ್ ಸ್ಟೋನ್ಗಳು ಇವೆಲ್ಲ ಆಗುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಅಂಥ ವಿಚಾರಗಳ ಬಗ್ಗೆ ಆರೋಗ್ಯದ ಕಾಳಜಿ ಖಂಡಿತ ನಿಮಗೆ ಬೇಕಾಗುತ್ತೆ. ಇನ್ನು ಕೆಲವೊಬ್ಬರಿಗೆ ಈ ಕೆಲವೊಂದು ತಿಂಗಳಲ್ಲಿ ಯಾವಾಗ ಈ ಸಾಂಕ್ರಾಮಿಕವಾದ ತೊಂದರೆಗಳು ಬರ್ತದೆ, ಉದಾಹರಣೆಗೆ ವೈರಲ್ ಫೀವರ್ಗಳು ಬರುವಂಥದ್ದು ಅಥವಾ ವೈರಲ್ ಇನ್ಫೆಕ್ಷನ್ಗಳು ಬರುವಂಥದ್ದು ಅಥವಾ ಏನಾದ್ರು ಅಲರ್ಜಿಗಳು ಬರುವಂಥದ್ದು, ಅದು ಹಾಗೆ ಅಂಥ ಒಂದು ಸೀಸನಲ್ಲಿ ಬರುವಂತಹ ಕೆಲವು ಬಾಧೆಗಳು ಈ ವರ್ಷದಲ್ಲಿ ಸ್ವಲ್ಪ ಪದೇ ಪದೇ ಬರ್ಬೋದಾಗಿದೆ. ಹಾಗಾಗಿ ಆರೋಗ್ಯದ ಕಾಳಜಿ ನೀವು ಖಂಡಿತ ವಹಿಸಬೇಕಾಗತ್ತೆ. ಆರೋಗ್ಯದ ನೆಗ್ಲಿಜೆನ್ಸ್ ಮಾಡಬಾರ್ದು. ಈಗಾಗಲೇ ಇದ್ದಂಥ ಅನಾರೋಗ್ಯ ಸಮಸ್ಯೆ ಉಳ್ಳವರು, ಉದಾಹರಣೆಗೆ ಹಿಸ್ಟ್ರಿ ಇದ್ದವರು ಆ ಒಂದು ಎಲ್ಲವನ್ನ ಕಂಟ್ರೋಲ್ ಇಡು, ಶುಗರ್ ಆಗಲಿ, BP ಆಗಲಿ, ಅಥವಾ ಇನ್ನು ನಿಮ್ಮ ವೆಯ್ಟ್ ಆಗಲಿ, ಎಲ್ಲವನ್ನು ನೀವು ಈಗ ಕಂಟ್ರೋಲ್ ಇಟ್ಕೋಬೇಕು. ಉತ್ತಮವಾದ ಹವ್ಯಾಸ, ಯೋಗಾಭ್ಯಾಸ, ಪ್ರಾಣಾಯಾಮ, ನಡಿಗೆ, ಈಜು ಅಥವಾ ಏನೋ ನೀವು ಇನ್ನಿತರ ಯಾವುದೇ ಒಳ್ಳೆಯ ಹವ್ಯಾಸ ಇದ್ರನ್ನು ಕಂಟಿನ್ಯೂ ಮಾಡಬೇಕಾಗತ್ತೆ. ಹಾಗೆ ಆರೋಗ್ಯದ ನೆಗ್ಲಿಜೆನ್ಸ್ ಬೇಡ. ಆಹಾರದ ನಿಯಮವನ್ನು ಪಾಲನೆ ಮಾಡಬೇಕು. ಈ ಜಂಕ್ ಫುಡ್ ಅಥವಾ ನಿಮಗೆ ಅಪಥ್ಯವಾಗುವಂಥ ಆಹಾರ ಸೇವನೆ ಸ್ವಲ್ಪ ಖಂಡಿತ ಕಡಿಮೆ ಮಾಡಬೇಕಾಗುತ್ತೆ ಈ ಕನ್ಯಾ ರಾಶಿಯವರು ಈ ಸಂವತ್ಸರದಲ್ಲಿ. ಇವೆಲ್ಲ ಆರೋಗ್ಯ ಅಥವಾ ತನುವಿನ ವಿಚಾರ ಆಯಿತು. ಮನೋ ವಿಚಾರ, ಮನದ ವಿಚಾರದಲ್ಲಿ ಸಹ ಹಾಗೆ ತನು ಮನ ಧನ ಅನ್ನೋದು ಮನುಷ್ಯನ ಮೂಲಭೂತ ಅವಶ್ಯಕತೆ. ಹಾಗಾಗಿ ಅಲ್ಲಿ ಆ ಮನಸ್ಸಿನ ವಿಚಾರ ಗಮನಿಸಿದಾಗ ಮನಸ್ಸಿನಲ್ಲೂ ನಿಮಗೆ ಅಡ್ಡ ಪರಿಣಾಮಗಳು ಜಾಸ್ತಿ ಆಗುತ್ತೆ. ಅಲ್ಲಿ ಶುಭ ಗ್ರಹಗಳ ಒಂದು ಬೆಂಬಲ ನಿಮಗೆ ಮೇ 15ರಿಂದ ಕಡಿಮೆಯಾಗಿ ಅಲ್ಲಿ ಶನಿ ಮಹಾರಾಜರದ ಇರ್ಬೋದು ಅಥವಾ ಕೇತುವಿನ ಪರಿಣಾಮ ಇರ್ಬೋದು ಅಥವಾ ಇನ್ನಿತರ ಕೆಲವು ಗ್ರಹಗಳು ಕೆಲವೊಂದು ತಿಂಗಳಲ್ಲಿ ನಿಮಗೆ ಮನಸ್ಸಿನ ಮೇಲೆ ಸ್ವಲ್ಪ ಡಿಪ್ರೆಷನ್ ಅಂದರೆ ಮಾನಸಿಕವಾದ ಖಿನ್ನತೆಗೆ ಒಡ್ದುಡ್ಬೋದು. ಕೆಲವೊಮ್ಮೆ ಮನಸ್ಸಿನ ಒತ್ತಡ ಜಾಸ್ತಿ ಆಗುತ್ತೆ, ಕೆಲವೊಮ್ಮೆ ಏಕಾಂಗಿತನ, ಒಂಟಿತನ ಕಾಡ್ಬೋದು. ಮನೆಯಲ್ಲಿ ಸಹ ಹಾಗೆ ನೀವು ಇತರರ ಜೊತೆಗೆ ಅಷ್ಟು ಬೇರೆದನ್ನು ಸ್ವಲ್ಪ ಕಡಿಮೆ ಮಾಡೋದಾಗಲಿ ಅಥವಾ ಇತರರು ನಿಮ್ಮನ್ನು ಬೇರೆ ರೀತಿ ಬ್ರ್ಯಾಂಡ್ ಮಾಡೋದಾಗಲಿ ಅಥವಾ ನಿಮ್ಮ ಒಂದು ವಿಚಾರವಾಗಿ ನಿಮ್ಮ ಹಿಂದಿನಿಂದ ಏನಾದರೂ ಅವಮಾನಕರ ಮಾತು, ನಿಮ್ಮ ವಿರುದ್ಧ ಚಾಡಿಯ ಮಾತುಗಳು, ಅದರಿಂದ ನಿಮ್ಮ ಮನಸ್ಸಿಗೆ ಇನ್ನಷ್ಟು ಬೇಜಾರಾಗುವಂಥದ್ದು ಅಥವಾ ನೀವು ಯಾರ ಮೇಲೆ ತುಂಬ ಬಹಳ ವಿಶ್ವಾಸ ಇಟ್ಟವರೋ ಅಂಥ ವಿಶ್ವಾಸ ಇಟ್ಟಂಥ ವ್ಯಕ್ತಿಗಳು ನಿಮಗೆ ವಿಶ್ವಾಸಘಾತಕ ಅಥವಾ ಮೋಸವನ್ನು ಮಾಡೋದು, ಇವೆಲ್ಲ ಘಟನೆಗಳು ಆಗ್ತವೆ. ಹಾಗೆ ಮನಸ್ಸಿನ ಮೇಲೆ ಈ ನೆಗೆಟಿವ್ ಅಥವಾ ಅಡ್ಡ ಪರಿಣಾಮ ಬೀರುವಂತಹ ಘಟನೆಗಳು ಈ ಸಂವತ್ಸರದಲ್ಲಿ ಹಲವಾರು ಬಾರಿ ಜರುಗುತ್ತೆ. ಹಾಗೆ ಅದರಿಂದ ನೀವು ಆಚೆ ಬರಬೇಕಾದ್ರೆ ಮನಸ್ಸನ್ನು ಸ್ವಲ್ಪ ಗಟ್ಟಿಯಾಗಿಟ್ಕೊಂಡು ನಿಯಂತ್ರಣ ಮಾಡಬೇಕು, ಆತ್ಮಬಲವನ್ನು ವೃದ್ಧಿ ಮಾಡಬೇಕು. ಅದಕ್ಕಾಗಿ ನಾವು ಗೊತ್ತಿರುವಂಥ ದೇವತಾ ಭಕ್ತಿ, ಸ್ತೋತ್ರ, ಮಂತ್ರ ಪಠನೆ ಅಥವಾ ದೇವತಾ ಕ್ಷೇತ್ರಗಳ ಸಂದರ್ಶನ, ನಿಮಗೆ ಗೊತ್ತೊಂದು ಯಾವುದೇ ರೀತಿ ಧಾರ್ಮಿಕವಾದ ಗ್ರಂಥಗಳನ್ನು, ಪೌರಾಣಿಕ ಗ್ರಂಥಗಳನ್ನು ಓದುವಂಥದ್ದು, ಈ ರೀತಿ ಆ ಮನಸ್ಸನ್ನು ಸ್ವಲ್ಪ ನಾವು ರಿಪೇರಿ ಅಂದರೆ ಮನಸ್ಸಿನ ಒಂದು ಆದಂಥ ಏರುಪೇರನ್ನು ಸರಿ ಮಾಡ್ಕೋಬೇಕಾಗತ್ತೆ. ಅಥವಾ ಇನ್ನು ಕೆಲವರಿಗೆ ಯಾರಿಗೆ ಸ್ವಲ್ಪ ತೀವ್ರವಾದ ಮನಸ್ಸಿನ ಮೇಲೆ ಆಘಾತ ಅಥವಾ ಖಿನ್ನತೆ ಎಲ್ಲ ಬರುತ್ತೋ ಅಂಥವ್ರು ಖಂಡಿತವಾಗಿಯೂ ಮನಃಶಾಸ್ತ್ರಜ್ಞರ ಕಡೆಗೆ, ಅಂದರೆ ಮನಃಶಾಸ್ತ್ರದ ಯಾರು ಸ್ವಲ್ಪ ಅಪಾರ್ಥ ಮಾಡ್ಕೊಳ್ಬಾರ್ದು. ಅದನ್ನು ಒಂದು ಮನಃಶಾಸ್ತ್ರದ ಯಾರೊಬ್ಬರಿಗೂ ಒಂದು ಕಾಲದಲ್ಲಿ ಬರ್ಬೋದು ಆ ಮನಸ್ಸಿನ ಏರುಪೇರುಗಳು. ಅಂಥ ಒಂದು ಏರುಪೇರುಗಳು ಬಂದಾಗ ನೀವು ನಿಸ್ಸಂಶಯವಾಗಿ ಆ ಮನಃಶಾಸ್ತ್ರಜ್ಞರ ಅಥವಾ ಉತ್ತಮವಾದ ಮಾನಸಿಕ ತಜ್ಞರ ಒಂದು ಅವರ ಸಲಹೆಯನ್ನು ಪಡೆದು ನಿಮ್ಮ ಮನೋನಿಯಂತ್ರಣ ಮಾಡಬೇಕಾಗತ್ತೆ. ಹಾಗಾಗಿ ಮನಸ್ಸಿನ ಮೇಲೆ ಅಡ್ಡ ಪರಿಣಾಮ ಬರುವಂಥ ಘಟನೆ ಈ ವರ್ಷದಲ್ಲಿ ನಿಮ್ಮ ಮೇಲೆ ಆಗ್ಬೋದು. ಹಾಗಾಗಿ ಅದನ್ನು ಸ್ವಲ್ಪ ಸೂಕ್ತವಾಗಿ ಗಮನಿಸ್ಕೋಬೇಕಾಗತ್ತೆ. ಅದೇ ರೀತಿ ಬಾಂಧವ್ಯದಲ್ಲಿ ಸಹ ಕೊರತೆ ಬರುತ್ತೆ. ಈ ಥರ ಗ್ರಹಗಳಲ್ಲಿ ಸ್ವಲ್ಪ ಆಗಲೇ ಹೇಳಿದರೆ ಆ ಶನಿ ಯಾವಾಗ ಸಪ್ತಮದಲ್ಲಿ ಬಂದಾಗ, ಸಪ್ತಮದ ಶನಿ ಪರಿವರ್ತನೆ ಬಂದಾಗ ಗಂಡ ಹೆಂಡತಿಯರ ಮಧ್ಯೆ ಅಥವಾ ತಂದೆ ಮಕ್ಕಳ ಮಧ್ಯೆ, ಸಹೋದ್ಯೋಗಿಗಳ ಜೊತೆಗೆ, ಅಥವಾ ಪ್ರೇಮಿಗಳಿದ್ರೆ ಪ್ರೇಮಿಗಳ ಮಧ್ಯೆ, ಈ ರೀತಿ ನಿಮ್ಮ ಮಧ್ಯೆ ಈಗ ಬಾಂಧವ್ಯದಲ್ಲಿ ಕೊರತೆ ಬರುತ್ತೆ, ಜಗಳ ಬರುತ್ತೆ, ವಾಗ್ವಾದ ಬರುತ್ತೆ, ವಿವಾದಗಳು ಬರುತ್ತೆ. ಹಾಗಾಗಿ ಅಲ್ಲಿ ಸಹ ನೀವು ಸಂಯಮ ತಾಳ್ಮೆಯನ್ನು ಕಾಪಾಡಬೇಕು. ಈಗ ಇದರಿಂದ ಮನನೊಂದು ನೀವು ಏನೇನೋ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥ ಬುದ್ಧಿ ಕೆಲವರಿಗೆ ಬರುತ್ತೆ. ಹಾಗಾಗಿ ಇಲ್ಲಿ ನಿಮ್ಮ ಮನಸ್ಸನ್ನು ನಿಯಂತ್ರಣ ಮಾಡ್ಕೋಬೇಕು. ನಿಮ್ಮ ಏನಾದರೂ ಆ ಒಳಿತು ಕೆಡುಕುಗಳನ್ನ ಮನಸ್ಸಲ್ಲಾಗುವಂಥ ಒಂದು ಒತ್ತಡವನ್ನು ನೀವು ಇತರರಲ್ಲಿ ಹೇಳ್ಕೊಳ್ಬೇಕು, ಅಥವಾ ತೀರಾ ಆಪ್ತರಲ್ಲಿ ಇದನ್ನು ಚರ್ಚೆ ಮಾಡಿಕೊಂಡು ಅದಕ್ಕೆ ಸೂಕ್ತವಾದ ಅದನ್ನು ಪರಿಹಾರಗಳನ್ನು ನೀವು ಕಂಡುಕೊಳ್ಬೇಕಾಗತ್ತೆ. ಹಾಗಾಗಿ ಶನಿಯ ಸಪ್ತಮದ ಪ್ರಭಾವ ಇರ್ಬೋದು, ವ್ಯಯದಲ್ಲಿರುವಂಥ ಕೇತುವಿನ ಪ್ರಭಾವ ಇರ್ಬೋದು, ನಿಮಗೆ ಏನಾದ್ರು ಬೇರೆ ಬೇರೆ ಕಾರಣಗಳಿಂದ ಮನಸ್ಸಿನ ಮೇಲೆ ಆಘಾತಗಳು, ಮನಸ್ಸಿನ ಮೇಲೆ ಒತ್ತಡ, ಚಿಂತೆಗಳು ಹೆಚ್ಚಳಾಗುವಂಥ ಸಾಧ್ಯತೆ ಇರುತ್ತೆ. ಮನೋನಿಯಂತ್ರಣ ಅನ್ನೋದು ಬೇಕು. ಬಾಂಧವ್ಯವನ್ನು ಚೆನ್ನಾಗಿ ಇಟ್ಕೋಬೇಕು. ಯಾವುದೇ ರೀತಿ ಆಗುವಂಥ ಸಣ್ಣ ಪುಟ್ಟ ಏರುಪೇರುಗಳು ತೀರಾ ನೊಂದುಕೊಂಡು, ಯಾಕಂದರೆ ಕನ್ಯಾ ರಾಶಿಯವರು ಸ್ವಲ್ಪ ಈ ಎಮೋಷನಲ್ ಅಥವಾ ಸೆಂಟಿಮೆಂಟ್ ಅಂತ ಹೇಳ್ತಾರೆ, ಅರ್ಥ ಭಾವನಾತ್ಮಕ ಜೀವಿಗಳು, ಭಾವುಕ ಜೀವಿಗಳು. ಹಾಗಾಗಿ ಅಂಥ ಭಾವನಾತ್ಮಕತೆ ಒಳ್ಳೆಯದು, ಆದರೆ ಅತಿಯಾದ ಭಾವುಕತೆಯಿಂದ ಕೆಲವೊಮ್ಮೆ ನಾವು ತಪ್ಪು ನಿರ್ಧಾರಗಳನ್ನು ಮಾಡುವಂಥದ್ದು, ನಮಗೆ ಇನ್ನಷ್ಟು ಹಾನಿಗಳನ್ನು ಮಾಡಿಕೊಳ್ಳುವಂಥದ್ದು ಇರುತ್ತೆ. ಅದನ್ನು ಖಂಡಿತ ಈ ಸಂದರ್ಭದಲ್ಲಿ ನೀವು ಜ್ಞಾಪಕ ಇಟ್ಕೋಬೇಕಾಗುತ್ತೆ ಕನ್ಯಾ ರಾಶಿಯವರು. ಯಾಕಂದರೆ ಅಲ್ಲಿ ಶುಭ ಗ್ರಹಗಳ ಬೆಂಬಲ ಕಡಿಮೆ ಇದೆ. ರಾಹು ಇದ್ದರೂ ಸಹ ಆತನು ಶುಭ ಗ್ರಹ ಅಲ್ಲ, ಆತನಿಂದ ಕೆಲವೊಮ್ಮೆ ಒಳ್ಳೆಯದಾಗತ್ತೆ, ಕೆಲವೊಮ್ಮೆ ಕೆಟ್ಟದ್ದು ಆಗುತ್ತೆ. ಹಾಗಾಗಿ ಇತರ ಗ್ರಹಗಳು ನಿಮಗೆ ಅಷ್ಟೊಂದು ಪೂರಕವಾಗಿಲ್ಲದಿರ. ಹಾಗಾಗಿ ಮನೋನಿಯಂತ್ರಣ ಖಂಡಿತ ಬೇಕು. ಇನ್ನು ಧನದ ವಿಚಾರ, ತನು ಮನ ಆಯಿತು. ಧನದ ವಿಚಾರ ಬಂದಾಗಲೂ ಹಾಗೆ ಧನ ನಿಮಗೆ ಹಿಂದಿನ ಕಳೆದ ವರ್ಷದಲ್ಲಿ ಬಂದಷ್ಟು ಅಷ್ಟು ಈಸಿಯಾಗಿ ಬರೋದಿಲ್ಲ. ಕಳೆದ ವರ್ಷ ಲಾಭ ಆದಾಯಗಳು ಹೆಚ್ಚಳಿದ್ದವು, ಈ ವರ್ಷದಲ್ಲಿ ಸ್ವಲ್ಪ ಕೊರತೆ ಆಗ್ಬೋದು. ಅದರಲ್ಲೂ ಜೂನ್ ಜುಲೈ ತಿಂಗಳ ಬಳಿಕ ನಿಮಗೆ ಹಣ ಬರೋದು ತುಂಬ ನಿಧಾನ ಆಗ್ಬೋದು. ನಾನಾ ಕಾರಣಗಳಿಂದ ನಿಮಗೆ ಬರಬೇಕಾದ ಹಣ ಅಲ್ಲಿ ನಿಂತು ಹೋಗುವಂಥದ್ದು, ಹಣಕಾಸಿನ ಮೂಲಗಳು ಸ್ವಲ್ಪ ಕಡಿಮೆ ಆಗುವಂಥದ್ದು. ಇನ್ನು ಹಿಂದೆ ನೀವು ಯಾರಿಗಾದರೂ ಹಣ ಕೊಟ್ಟಿದ್ದರೆ ಈಗ ಕೇಳಿದ್ರೆ ಅವರು ಈಗ ನಿಮಗೆ ಕೊಡದೇ ಇರುವಂಥದ್ದು, ಹಣಕಾಸಿಗೆ ಸಂಬಂಧಪಟ್ಟ ವಾಗ್ವಾದ ಕಲಗಳು ಆಗುವಂಥದ್ದು, ನಿಮ್ಮ ಸಾಲಗಳಿದ್ದರೆ ಸಾಲಗಳನ್ನು ತೀರಿಸಲಿಕ್ಕೆ ಸ್ವಲ್ಪ ಕಷ್ಟ ಆಗುವಂಥದ್ದು. ಹಾಗಾಗಿ ಹೊಸ ಸಾಲಗಳನ್ನು ಮಾಡಲಿಕ್ಕೆ ಹೋಗಬೇಡಿ, ಇದ್ದ ಸಾಲವನ್ನು ತೀರಿಸುವಂಥ ಒಂದು ಉಪಾಯವನ್ನು ಹುಡ್ಕೊಳ್ಳಿ. ದುಂದು ವೆಚ್ಚ ದುರುಪಯೋಗ ಮಾಡಬೇಡಿ. ಹಾಗಾಗಿ ದುಂದು ವೆಚ್ಚಗಳಿಂದ ನಿಮಗೆ ಇನ್ನಷ್ಟು ಹಣಕಾಸಿನ ಮುಗ್ಗಟ್ಟು ಎದುರಾಗ್ಬೋದು. ಹಾಗಾಗಿ ಎಲ್ಲವನ್ನು ನಿಯಂತ್ರಣ ಖಂಡಿತ ಮಾಡಬೇಕಾದ್ರೆ, ಅಂದರೆ ಹಣದ ನಿಯಂತ್ರಣ ಖಂಡಿತ ನೀವು ಮಾಡಬೇಕು. ಸಾಧ್ಯವಾದರೆ ಸ್ವಲ್ಪ ಮಟ್ಟಿಗೆ ಸಣ್ಣ ಪುಟ್ಟ ಉಳಿತಾಯ ಮಾಡಲಿಕ್ಕೆ ಹೋಗಿ ಯಾವುದನ್ನು ನೀವು ದುಂದು ವೆಚ್ಚ ಮಾಡಿ ಅದನ್ನು ಹಣವನ್ನು ಆಗಲೇ ಖರ್ಚು ಮಾಡೋದಾಗಲಿ ಅಥವಾ ಮುಂದಿನ ಭದ್ರತೆ ಯೋಚನೆ ಮಾಡಿದ ಹಣದ ಒಂದು ಆಗ ತುಂಬ ನೀವು ದುರುಪಯೋಗ ಮಾಡೋದು ಅದನ್ನು ಖಂಡಿತ ನೀವು ತಡಿಬೇಕಾಗತ್ತೆ. ಇನ್ನು ಈ ಉದ್ಯಮ ವ್ಯಾಪಾರ ಇದೆಲ್ಲ ನಡೆಸುವಂಥವ್ರು, ಉದ್ಯಮ ವ್ಯಾಪಾರ ಬಿಸ್ನೆಸ್ ನಡೆಸೋರಿಗೆ ಹಾಗೆ ಕನ್ಯಾ ರಾಶಿಯವರಿಗೆ ಈ ಸಂವತ್ಸರದಲ್ಲಿ ಸ್ವಲ್ಪ ಬಿಸ್ನೆಸ್ ಸ್ಲೋ ಆಗ್ಬೋದು, ಬಿಸ್ನೆಸ್ ಡಲ್ ಆಗ್ಬೋದು, ಅಥವಾ ಕಳೆದ ವರ್ಷದಲ್ಲಿ ಬಂದಷ್ಟು ಲಾಭಗಳು ಬಾರದೇ ಇರ್ಬೋದು, ಅಥವಾ ಆ ಒಂದು ವ್ಯಾಪಾರ ಉದ್ಯಮದಲ್ಲಿ ಅಡೆತಡೆಗಳು, ಅದರ ಮೆಟೀರಿಯಲ್ ಪ್ರಾಬ್ಲಮ್ಮು, ಅಲ್ಲ ವರ್ಕರ್ಸ್ ಪ್ರಾಬ್ಲಮ್ಮು, ಅಥವಾ ಇನ್ನಿತರ ಯಾವುದೇ ರೀತಿಯ ಸರ್ಕಾರದ ನೀತಿ ನಿಯಮಗಳು ಅಂದರೆ ಟ್ಯಾಕ್ಸೇಷನ್ ನಿಯಮಗಳು ಅಥವಾ ಏನಾದ್ರು ವ್ಯತ್ಯಾಸಗಳಿಂದಲೂ ನಿಮಗೆ ಬರಬೇಕಾದ ಲಾಭಾಂಶ ಕಡಿಮೆ ಆಗುತ್ತೆ. ಮಧ್ಯದಲ್ಲಿ ಏನಾದರೂ ಸಮಸ್ಯೆಗಳಿಂದ ಅಲ್ಲಿ ಆ ಬಿಸ್ನೆಸ್ಸಲ್ಲಿ ಏನಾದರೂ ಒಂದು ತಾತ್ಕಾಲಿಕ ನಿಲುಗಡೆ ಸಹ ಕೆಲವರಿಗೆ ಬರ್ಬೋದು. ಹಾಗಾಗಿ ಅನೇಕ ರೀತಿಯ ಒಂದು ಏರುಪೇರುಗಳು ಹಣಕಾಸಿನ ವಿಚಾರದಲ್ಲೂ ಸಹ ಬರ್ಬೋದಾಗಿದೆ. ಅಲ್ಲದೆ ಯಾರು ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಅಂತ ಹೇಳ್ತೇನೆ. ಆ ವಿದ್ಯಾರ್ಥಿ ಯುವಕರಿಗೆ ಸಾಧಕರಿಗೆ ಸಹ ಈ ಸಂವತ್ಸರದಲ್ಲಿ ಕಳೆದ ವರ್ಷದಷ್ಟು ಈಸಿಯಾಗಿ ನಡೆಯೋದಿಲ್ಲ. ಕಳೆದ ವರ್ಷ ನಿಮ್ಮ ಎಕ್ಸ್ಪೆಕ್ಟೇಷನ್ ಪ್ರಕಾರ ಎಲ್ಲ ಮಾರ್ಕ್ಗಳು ಬಂದಿರ್ಬೋದು, ಉತ್ತಮವಾದ ಸಾಧನೆ ಎಲ್ಲ ಬರ್ಬೋದು. ಈ ವರ್ಷದಲ್ಲಿ ಅಲ್ಲಿ ಆರಂಭದಲ್ಲೇ ಸ್ವಲ್ಪ ಗುರುಬಲ ಇರುತ್ತೆ ಹೊರತು ಅಲ್ಲಿ ಮೇ 15ರ ಬಳಿಕ ಗುರು ನಿಮ್ಮಿಂದ ಅಲ್ಲಿ ಬಲದ ಕೊರತೆ ಆಗುವ ಕಾರಣ ಅಲ್ಲಿ ವಿದ್ಯಾಭ್ಯಾಸದಲ್ಲಿ ಶಿಕ್ಷಣದಲ್ಲಿ ಸ್ವಲ್ಪ ಹೆಚ್ಚಿನ ಪ್ರಯತ್ನ ಬೇಕು. ಮನಸ್ಸಿನಲ್ಲಿ ಸೋಮಾರಿತನ, ಆತಂಕ, ಭಯ ಎಲ್ಲ ಹುಟ್ಟುತ್ತೆ, ಅದನ್ನು ನಿಯಂತ್ರಣ ಮಾಡ್ಕೋಬೇಕು. ಹೆಚ್ಚಿನ ಅಭ್ಯಾಸ ಜೊತೆಗೆ ದುಶ್ಚಟಗಳಿಂದ, ದುರಭ್ಯಾಸಗಳಿಂದ, ದುಷ್ಟ ಮಿತ್ರರಿಂದ ಖಂಡಿತ ನೀವು ದೂರ ಇರಬೇಕಾಗತ್ತೆ. ಯಾಕಂದರೆ ಅಲ್ಲಿ ಇತರ ಗ್ರಹಗಳು ನಿಮಗೆ ಸ್ವಲ್ಪ ಅಂತಹ ಒಂದು ವಿಚಾರಗಳನ್ನು ಸ್ವಲ್ಪ ಮನಸ್ಸಿನ ಮೇಲೆ ಅಡ್ಡ ಪರಿಣಾಮ ಬೀರ್ಬೋದು. ಹಾಗಾಗಿ ವಿದ್ಯಾರ್ಥಿಗಳು, ಸಾಧಕರು ತುಂಬ ಒಂದು ಸಂಯಮದಿಂದ ಇರಬೇಕಾಗತ್ತೆ. ಹೆಚ್ಚಿನ ಶ್ರದ್ಧೆ ಮತ್ತು ಪ್ರಯತ್ನ ಈ ವರ್ಷದಲ್ಲಿ ಬೇಕು. ಜೊತೆಗೆ ಉತ್ತಮ ಹವ್ಯಾಸಗಳನ್ನು ಇಟ್ಕೊಳ್ಳಿ, ಯಾವುದೇ ರೀತಿಯ ದುಶ್ಚಟಗಳಿಗೆ ಕಡೆಗೆ ಹೋಗಬಾರ್ದು. ಹಾಗೆಯೇ ಈ ಕೆಲವೊಂದು ವಿಚಾರದಲ್ಲಿ ರಾಜಕೀಯದಲ್ಲಿರೋರು, ಸರ್ಕಾರ ಹುದ್ದೆಯಲ್ಲಿರೋರಿಗೆ ಸಹ ಹಾಗೆ ಯಾವುದೇ ರೀತಿಯ ಕಳಂಕಗಳು, ಅಪವಾದಗಳು ನಿಮ್ಮ ಮೇಲೆ ಬರ್ಬೋದು. ಅಲ್ಲಿ ಯಾವುದೇ ರೀತಿಯ ವಿವಾದಗಳು ನೀವು ಸಿಲುಕಿಕೊಳ್ಳದಂತೆ ಸ್ವಲ್ಪ ಮುನ್ನೆಚ್ಚರಿಕೆ ಖಂಡಿತ ಕನ್ಯಾ ರಾಶಿಯವರಿಗೆ ಬೇಕಾಗುತ್ತೆ. ಹಾಗಾಗಿ ಈ ಸರಾಸರಿಯ ಪರಿಣಾಮ ಗಮನಿಸಿದಾಗ ತನು ಮನದ ವಿಚಾರ ಎಚ್ಚರಿಕೆ ಖಂಡಿತ ಈ ಕನ್ಯಾ ರಾಶಿಯವರಿಗೆ ಈ ಸಂವತ್ಸರದಲ್ಲಿ ಬೇಕಾಗುತ್ತೆ. ನೀವು ಅಂದುಕೊಂಡಂತೆ ಪರಿಣಾಮಗಳು ಯಾವುದೇ ರೀತಿ ಆಗೋದಿಲ್ಲ. ಅವೆಲ್ಲವೂ ಈ ಕನ್ಯಾ ರಾಶಿಯವರಿಗೆ ಸರಾಸರಿಯಾದ ಫಲವು ಯಾವ ರೀತಿ ಈ ಸಂವತ್ಸರದಲ್ಲಿ ಬರ್ಬೋದು ಅನ್ನೋದರ ಒಂದು ವಿಚಾರ ಗಮನಿಸಾಯಿತು. ಇನ್ನು ಈ ಆಯಾ ತಿಂಗಳುಗಳಲ್ಲಿ ನಿಮಗೆ ಯಾವ ರೀತಿ ಎಚ್ಚರಿಕೆ ಬೇಕು, ಆ ತಿಂಗಳುಗಳಲ್ಲಿ ಸ್ವಲ್ಪ ಯಾವ ತಿಂಗಳು ಒಳ್ಳೆಯದಿರುತ್ತೆ, ಯಾವ ತಿಂಗಳು ತುಂಬ ಒಂದು ಸಂಕಷ್ಟಕರ ಇರುತ್ತೆ, ಎಚ್ಚರಿಕೆ ಬೇಕು ಅನ್ನೋದನ್ನು ಈಗ ಆಯಾ ಒಂದು ತಿಂಗಳಿಗೆ ಸಹ ಗಮನಿಸೋಣ. ಮಾರ್ಚ್ 30ಕ್ಕೆ ಈ ಯುಗಾದಿ ಬರುತ್ತಿರೋ ಕಾರಣ ಅಲ್ಲಿ ಏಪ್ರಿಲ್ ತಿಂಗಳಿಂದ ಆರಂಭಿಸಿ ಆ ತಿಂಗಳ ಫಲಿತಾಂಶವನ್ನು ಗಮನಿಸಿದಾಗ ಏಪ್ರಿಲ್ ತಿಂಗಳು ನಿಮಗೆ ಪರವಾಗಿಲ್ಲ. ಏಪ್ರಿಲ್ ತಿಂಗಳಲ್ಲಿ ವಿಶೇಷವಾದ ಗುರುವಿನ ಬೆಂಬಲ ಇರುವಂಥದ್ದು, ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿಗಳು ಆಗಲವೇ, ವ್ಯಾಪಾರ ಉದ್ಯಮದಲ್ಲೆಲ್ಲ ಪ್ರಗತಿ ಆಗುವಂಥದ್ದು, ಗುರುವಿನ ವಿಶೇಷವಾದ ಅನುಗ್ರಹ, ಅಲ್ಲದೆ ರೀತಿಯ ಇತರ ಗ್ರಹಗಳು ಸಹ ನಿಮಗೆ ಸ್ವಲ್ಪ ಮಟ್ಟಿಗೆ ಚಂದ್ರ ಅನುಗ್ರಹ ಎಲ್ಲ ಬರುವಂಥದ್ದು, ಅದು ಸ್ವಲ್ಪ ಮಟ್ಟಿಗೆ ನಿಮಗೆ ಉತ್ತಮವಾದ ಫಲವನ್ನು ಕೊಡುವಂಥ ಸಾಧ್ಯತೆ ಇರುತ್ತೆ. ಆರೋಗ್ಯ, ಹಣಕಾಸು ಎಲ್ಲ ಏಪ್ರಿಲ್ ತಿಂಗಳಂದರೆ ಆರಂಭದ ತಿಂಗಳಲ್ಲಿ ಎಲ್ಲ ಚೆನ್ನಾಗಿರುತ್ತೆ. ಇನ್ನು ಶುಭ ಕಾರ್ಯಗಳು ಆಗುವಂಥದ್ದು, ಮದುವೆ ಮುಂಜಿಗಳು ಫಿಕ್ಸ್ ಆಗುವಂಥ ಅವಕಾಶ, ಇನ್ನು ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ಕೆಲಸ ಕಾರ್ಯಗಳು ಆಗ್ಬೋದು. ಸರ್ಕಾರಿ ಮೂಲ, ಕೋರ್ಟ್ ಕಚೇರಿ ಮೂಲ ಕೆಲಸ ಕಾರ್ಯಗಳು ಆ ಗುರು ಅನುಗ್ರಹದಿಂದ, ಚಂದ್ರ ಅನುಗ್ರಹದಿಂದ ಬೇಗ ಬೇಗನೆ ಆಗ್ಬೋದಾಗಿದೆ. ಕೆಲವರಿಗೆ ಮನೆ ಭೂಮಿ ಕೊಳ್ಳುವಂಥ ಅವಕಾಶಗಳು ಸಹ ಬರ್ಬೋದಾಗಿದೆ. ಹಾಗಾಗಿ ಏಪ್ರಿಲ್ ತಿಂಗಳು ಪರವಾಗಿಲ್ಲ, ನಿಮ್ಮ ಅನಿಸಿಕೆ ಅನುಸಾರವಾಗಿ ಕೆಲಸ ಕಾರ್ಯಗಳೆಲ್ಲ ಆಗುತ್ತವೆ. ಮುಂದೆ ಮೇ ತಿಂಗಳ ವಿಚಾರ ಗಮನಿಸಿದಾಗ ಮೇ ತಿಂಗಳಲ್ಲಿ ಅರ್ಧ ಭಾಗ ಅಂದರೆ ಮೇ 14ರವರೆಗೆ ನಿಮಗೆ ಬಹಳ ಉತ್ತಮ ಫಲ. ಮೇ 15ರಿಂದ ಗುರುವಿನ ಪರಿವರ್ತನೆ ಆಗುವಾಗ ಅಲ್ಲಿ ಸ್ವಲ್ಪ ಮಿಶ್ರ ಫಲ ಅಂತ ಬಂದಿದೆ. ಹಾಗಾಗಿ ತಿಂಗಳ ಆರಂಭದ 2 ವಾರಗಳಲ್ಲಿ ನಿಮಗೆ ವಿಶೇಷವಾಗಿ ಇಷ್ಟಾರ್ಥ ಸಿದ್ಧಿ, ಹಣಕಾಸಿನ ಹರಿವು ಚೆನ್ನಾಗಿ ಆಗುವಂಥದ್ದು, ವ್ಯಾಪಾರ ವೃತ್ತಿ ಉದ್ಯಮದಲ್ಲಿ ಸ್ವಲ್ಪ ಮುನ್ನಡೆ ಆಗುವಂಥದ್ದು, ಬಂಧುಗಳ ಜೊತೆಗೆ ಬಾಂಧವ್ಯ, ಶುಭ ಕಾರ್ಯಗಳು ಫಿಕ್ಸ್ ಆಗುವಂಥದ್ದು, ಇವೆಲ್ಲವೂ ಮೇ ತಿಂಗಳ ಮಧ್ಯಭಾಗದವರೆಗಿರುತ್ತೆ. ಮೇ ತಿಂಗಳ ಮಧ್ಯಭಾಗದ ಬಳಿಕ ಎಲ್ಲವೂ ಸ್ವಲ್ಪ ಸ್ಲೋನೆಸ್, ಸಡನ್ನಾಗಿ ಯಾವಾಗ ಗುರುಬಲ ನಿವಾರಣೆ ಆಗುತ್ತೋ ಅಲ್ಲಿಂದ ಎಲ್ಲವೂ ನಿಮಗೆ ಸ್ವಲ್ಪ ಸ್ಲೋನೆಸ್ ಆಗುವಂಥದ್ದು, ಸ್ವಲ್ಪ ಕೆಲಸ ಕಾರ್ಯಗಳು ವಿಳಂಬಗಳು ಬರುವಂಥದ್ದು, ಮಾತಿನ ಚಕಮಕಿಗಳು ಬರುವಂಥದ್ದು, ಸಣ್ಣ ಪುಟ್ಟ ವಾಗ್ವಾದಗಳು ಮನೆಯಲ್ಲಿ ಬರ್ಬೋದಾಗಿದೆ. ಅದರ ಹೊರತು ಗಂಭೀರವಾದ ಅಡ್ಡ ಪರಿಣಾಮ ಏನಿಲ್ಲ. ಸಣ್ಣ ಪುಟ್ಟ ಏರಿಳಿತಗಳು ನಿಮ್ಮ ಮಾತು, ನಡವಳಿಕೆ ಅಥವಾ ಹಣಕಾಸಿನ ವಿಚಾರದಲ್ಲಿ ಬರ್ಬೋದಾಗಿದೆ ಮೇ ತಿಂಗಳಲ್ಲಿ. ಮುಂದೆ ಜೂನ್ ತಿಂಗಳು ಪರವಾಗಿಲ್ಲ. ಜೂನ್ ತಿಂಗಳಲ್ಲಿ ಸ್ವಲ್ಪ ನಿಮಗೆ ಬುಧ ಮತ್ತು ಆದಿತ್ಯರ ಅನುಗ್ರಹ, ಅಂದರೆ ಸೂರ್ಯ ಮತ್ತು ಬುಧನ ಅನುಗ್ರಹ ಬರುವಂಥದ್ದು, ಶುಕ್ರನ ವಿಶೇಷವಾದ ಅನುಗ್ರಹ ಬರುವಂಥದ್ದು, ರಾಹು ನಿಮಗೆ ಪೂರಕವಾಗುತ್ತದೆ. ಹಾಗಾಗಿ 4 ಅಥವಾ 5 ಗ್ರಹಗಳು ನಿಮಗೆ ಅಲ್ಲಿ ಉತ್ತಮವಾದ ಫಲವನ್ನು ಕೊಡೋ ಕಾರಣ ಜೂನ್ ತಿಂಗಳಲ್ಲಿ ಅನೇಕ ಉತ್ತಮ ಘಟನೆಗಳು ಜರುಗುತ್ತವೆ. ಗುರುಬಲದ ಕೊರತೆ ಇದ್ದರೂ ಪರವಾಗಿಲ್ಲ, ಅಲ್ಲಿ ಇತರ ಗ್ರಹಗಳ ಬೆಂಬಲ ಬಹಳ ಚೆನ್ನಾಗಿರುವ ಕಾರಣ ಅನೇಕ ರೀತಿಯ ಶುಭ ವಿಚಾರಗಳು, ಹಣಕಾಸಿನ ವಿಚಾರ ಉತ್ತಮವಾಗುವಂಥದ್ದು, ವ್ಯಾಪಾರ ಉದ್ಯಮಗಳು ಚೆನ್ನಾಗಾಗುವಂಥದ್ದು, ಮನೆಯಲ್ಲಿ ಶುಭ ಕಾರ್ಯದ ಯೋಜನೆಗಳು, ಹಣಕಾಸು ನಿಮಗೆ ದೊಡ್ಡ ಮೊತ್ತದ ಹಣಕಾಸು ಕೈಗೆ ಬರುವಂಥದ್ದು, ಹಿಂದೆ ನೀವು ಸಾಲ ಮಾಡಿದರೆ ಆ ಸಾಲವನ್ನು ತೀರಿಸುವಂಥ ಅವಕಾಶ, ಬಂಧು ಮಿತ್ರರಲ್ಲಿ ಬೆರೆಯುವಂಥ ಅವಕಾಶ, ಜೊತೆಗೆ ನಿಮ್ಮ ಒಂದು ಏನೋ ವೃತ್ತಿ ವ್ಯಾಪಾರವನ್ನು ಅದನ್ನು ಎಕ್ಸ್ಪಾಂಡ್ ಮಾಡಲಿಕ್ಕೆ, ಅದರಿಂದ ಅಭಿವೃದ್ಧಿ ಮಾಡಲಿಕ್ಕೆ ಅವಕಾಶಗಳೆಲ್ಲ ಬರ್ತವೆ. ಆ ರೀತಿ ವಿದ್ಯಾರ್ಥಿಗಳಿಗೆ, ಯುವಕರಿಗೂ, ಸಾಧಕರಿಗೂ ಉತ್ತಮವಾದ ಫಲ ಇರುತ್ತೆ. ಇನ್ನು ಬೇರೆ ಬೇರೆ ರೀತಿಯ ಈ ಸ್ಪೋರ್ಟ್ಸು ಅಥವಾ ಇನ್ನಿತರ ಯಾವುದೋ ಕಲ್ಚರಲ್ ಆ್ಯಕ್ಟಿವಿಟೀಸು ಅಥವಾ ಸೋಷಿಯಲ್ ಮೀಡಿಯಾ, ಸಾಮಾಜಿಕ ಜಾಲತಾಣ, TV, cinema, ಮಾಧ್ಯಮ, ಪ್ರೆಸ್ಸು ಮುಂತಾದವೆಲ್ಲ ಕೆಲಸ ಮಾಡೋರಿಗೆ ಅವರ ಒಂದು ಸಾಧನೆಗೆ, ಪ್ರತಿಭೆಗೆ ಹೊಸ ಅವಕಾಶಗಳು, ಪ್ರತಿಭಾ ಪುರಸ್ಕಾರಗಳು, ಸನ್ಮಾನ ಇತ್ಯಾದಿಗಳ ಸಿಗುವಂಥ ಅವಕಾಶ ಇರುತ್ತೆ. ಹಾಗಾಗಿ ಸಾಮಾನ್ಯವಾಗಿ ಎಲ್ಲ ವರ್ಗದವರಿಗೂ ಜೂನ್ ತಿಂಗಳು ಕನ್ಯಾ ರಾಶಿಯವರಿಗೆ ಅನೇಕ ರೀತಿಯ ಉತ್ತಮ ಫಲಗಳು ಶುಭ ಅವಸರದ ತಿಂಗಳಾಗಿರುತ್ತೆ. ಮುಂದೆ ಜುಲೈ ತಿಂಗಳು ಪರವಾಗಿಲ್ಲ. ಜುಲೈ ತಿಂಗಳಲ್ಲಿ ಅದೇ ರೀತಿ ಜೂನ್ ತಿಂಗಳ ಫಲಿತಾಂಶನೇ ಅಲ್ಲಿ ರಿಪೀಟ್ ಆಗುವಂಥ ಅವಕಾಶ ಇರುತ್ತೆ. ಅಲ್ಲಿ ನಿಮಗೆ ಚತುರ್ಗ್ರಹ ಪಂಚಗ್ರಹಗಳ ಬೆಂಬಲ ಇರೋ ಕಾರಣ ಅನೇಕ ರೀತಿಯ ಇಷ್ಟಾರ್ಥ ಸಿದ್ಧಿಯ ಅವಕಾಶ, ಆಕಸ್ಮಿಕ ಧನಲಾಭ ಆಗುವಂಥದ್ದು, ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಮುನ್ನಡೆ, ಅಂದುಕೊಂಡಂತೆ ಕೆಲಸ ಕಾರ್ಯಗಳಾಗುವಂಥದ್ದು, ಕೌಟುಂಬಿಕ ಬಾಂಧವ್ಯ ಚೆನ್ನಾಗಿರುತ್ತೆ, ಆರೋಗ್ಯ ಉತ್ತಮ ಆಗಿರುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಇನ್ನು ಕೆಲವರಿಗೆ ವಿದೇಶದ ಮೂಲದ ಸಂಸ್ಥೆಗಳಿಗೆ ಒಪ್ಪಂದ ಮಾಡಿ ವಿದೇಶದ ಉದ್ಯೋಗದ ಅವಕಾಶ, ವಿದೇಶ ಶಿಕ್ಷಣದ ಅವಕಾಶ ಇತ್ಯಾದಿ ಅನೇಕ ರೀತಿಯ ನೀವು ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಎರಡೂ ರೀತಿಯ ಶುಭ ಫಲಗಳು ನಿಮಗೆ ಜುಲೈ ತಿಂಗಳಲ್ಲಿ ಸಿಗಲಿದೆ. ಹಾಗಾಗಿ ವರ್ಷದ ಆರಂಭ ಬಹಳ ಶುಭ ಇರುತ್ತೆ, ನಂತರ ಸ್ವಲ್ಪ ಮಟ್ಟಿಗೆ ಏರುಪೇರು ಬರುತ್ತೆ ಅಂತ. ಹಾಗಾಗಿ ಏಪ್ರಿಲ್, ಮೇ, ಜೂನ್, ಜುಲೈವರೆಗೂ ಸ್ವಲ್ಪ ಉತ್ತಮವಾದ ಫಲಿತಾಂಶ ನಿಮಗೆ ಖಂಡಿತ ಕಂಡು ಬರುತ್ತೆ. ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಯಾವಾಗ ಆಗಸ್ಟ್ ತಿಂಗಳು ಬರುತ್ತೋ ಆಗಸ್ಟಿಂದ ಸ್ವಲ್ಪ ನೀವು ಎಚ್ಚರಿಕೆ ಹೆಜ್ಜೆ ಖಂಡಿತ ಬೇಕಾಗುತ್ತೆ. ಆಗಸ್ಟಲ್ಲಿ ನಿಮಗೆ ಒಂದೊಂದೇ ಗ್ರಹಗಳ ಬೆಂಬಲ ಕೊರತೆಯಾಗಿ ಅಲ್ಲಿ ನಿಮಗೆ ಕೇವಲ ರಾಹು ಚಂದ್ರರಷ್ಟೇ ಕೆಲವೊಮ್ಮೆ ಉತ್ತಮ ಬೆಂಬಲ ಕೊಡ್ತಾರೆ. ಕೆಲವೊಮ್ಮೆ ಮಧ್ಯೆ ಮಧ್ಯೆ ನಿಮ್ಮ ರಾಶಿಯಾಧಿಪತಿಯಿಂದ ಬುಧನು ಸ್ವಲ್ಪ ಮಟ್ಟಿಗೆ ಉತ್ತಮ ಫಲವನ್ನು ಮಧ್ಯೆ ಮಧ್ಯೆ ಕೊಡ್ತಾನೆ. ಹಾಗಾಗಿ ಅಲ್ಲಿ ನಿಮಗೆ ಹಣಕಾಸಿನ ಬುಗ್ಗಟ್ಟು ಎದುರಾಗ್ಬೋದು ಜುಲೈ ತಿಂಗಳಲ್ಲಿ. ಜೊತೆಗೆ ಆರ್ಥಿಕವಾದ ಸಮಸ್ಯೆಗಳು ಎದುರಾಗ್ಬೋದು. ನಿಮ್ಮ ಮೇಲೆ ಏನಾದರೂ ಒಂದು ದೂರು ಅಥವಾ ಕಂಪ್ಲೇಂಟ್ಗಳು ಬರುವಂಥದ್ದು, ಮನೆಯಲ್ಲಿ ಸಹ ನೆಮ್ಮದಿ ಕಡಿಮೆ ಆಗುವಂಥದ್ದು, ಜೊತೆಗೆ ತಂದೆ ಮಕ್ಕಳ ವಿವಾದ, ಗಂಡ ಹೆಂಡತಿಯರ ಮಧ್ಯೆ ವಿವಾದ, ಅಥವಾ ನಿಮ್ಮ ಸೋದರ ಸೋದರರ ಮಧ್ಯೆ ವಿವಾದ, ಆಸ್ತಿ ಕಲಹ ಇತ್ಯಾದಿ ಎಲ್ಲ ಬರುವಂಥ ಸಾಧ್ಯತೆ ಇರುತ್ತೆ. ಆರೋಗ್ಯದಲ್ಲಿ ಸಹ ಹಾಗೆ ಸಣ್ಣ ಪುಟ್ಟ ಏರುಪೇರುಗಳು ಸ್ವಲ್ಪ ತೊಂದರೆ ಬರ್ಬೋದು. ಇನ್ನು ಕೆಲವರಿಗೆ ದಿಢೀರಾಗಿ ಆರೋಗ್ಯ ಏರುಪೇರಾಗಿ ಆಸ್ಪತ್ರೆ ವಾಸ ಅನುಭವಿಸುವಂಥ ಅವಕಾಶಗಳು ಬರ್ಬೋದು. ಹಾಗಾಗಿ ಅನೇಕ ರೀತಿಯ ಏರುಪೇರುಗಳು ತನು ಮನ ಧನದಲ್ಲಿ ಆಗುತ್ತೆ. ಹಾಗಾಗಿ ಆಗಸ್ಟ್ನಿಂದ ನೀವು ಸ್ವಲ್ಪ ಖಂಡಿತವಾಗಿ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಮುಂದೆ ಸೆಪ್ಟೆಂಬರ್ ತಿಂಗಳು ಬಂದಾಗ ಸೆಪ್ಟೆಂಬರಲ್ಲಿ ಆಗಸ್ಟ್ಗಿಂತಲೂ ಸ್ವಲ್ಪ ಕಠಿಣವಾದ ಒಂದು ಅವಕಾಶಗಳು ಬರ್ತವೆ. ಹಾಗಾಗಿ ನಾನು ಹೇಳಿದಂತೆ ನೀವು ಸ್ವಲ್ಪ ಈ ಕಠಿಣ ಪರಿಸ್ಥಿತಿಯನ್ನು ಎದುರಿಸಲು ನಿಮ್ಮ ಮನೋಬಲ, ಆತ್ಮಬಲವನ್ನು ಖಂಡಿತ ಚೆನ್ನಾಗಿ ಇಟ್ಕೋಬೇಕು. ಮನೋಬಲ, ಆತ್ಮಬಲ ವೃದ್ಧಿಗಾಗಿ ನಾವು ಉತ್ತಮ ಹವ್ಯಾಸಗಳು, ದೇವತಾ ಪ್ರಾರ್ಥನೆ, ದೇವರಗಳ ಸಂದರ್ಶನ, ಯಾವುದೇ ರೀತಿ ಧಾರ್ಮಿಕ ಹವ್ಯಾಸಗಳನ್ನು, ಆಧ್ಯಾತ್ಮಿಕವಾದ ಚಿಂತನೆ ಅಥವಾ ಪುರಾಣ, ಭಗವದ್ಗೀತೆ ಮುಂತಾದವುಗಳನ್ನು ಸ್ವಲ್ಪ ಅದನ್ನು ಪಠನೆ ಮಾಡಿ ಅದನ್ನು ಮನನ ಮಾಡಿಕೊಳ್ಳುವಂಥದ್ದು ಇತ್ಯಾದಿ ಯಾವುದೇ ರೀತಿಯ ಒಂದು ಉತ್ತಮವಾದ ಮನಸ್ಸಿಗೆ ಧೈರ್ಯ ತುಂಬುವಂತಹ ಘಟನೆಗೆ ಅಂತಹ ಕಾರ್ಯಗಳನ್ನು ಮಾಡಬೇಕಾಗುತ್ತೆ. ಯಾಕಂದರೆ ಸೆಪ್ಟೆಂಬರ್ ತಿಂಗಳಲ್ಲಿ ನಿಮಗೆ ಅನೇಕ ರೀತಿಯ ತೊಂದರೆಗಳು, ಸವಾಲುಗಳು ಬರ್ಬೋದು. ವೈಯಕ್ತಿಕ ವಿಚಾರದ ಮೇಲೆ ಏನಾದರೂ ವಿವಾದಗಳು ಬರುವಂಥದ್ದು, ಆಸ್ತಿ ವಿವಾದಗಳು ಬರ್ಬೋದು, ಅಥವಾ ನಿಮ್ಮ ಮೇಲೆ ಏನೋ ದೂರು ಕಂಪ್ಲೇಂಟ್ಗಳು ಬರುವಂಥದ್ದು, ಮನೆಯಲ್ಲಿ ಸಹ ಅನೇಕ ರೀತಿಯ ಕಲಹ, ವಾಗ್ವಾದ, ಹಾಗಾಗಿ ಅನೇಕ ಒಂದು ಏರುಪೇರಿನ ಘಟನೆಗಳು ನಿಮ್ಮ ಮನಸ್ಸಿನ ಮೇಲೂ, ವೈಯಕ್ತಿಕ ಜೀವನದ ಮೇಲೂ, ಆರ್ಥಿಕತೆ ಅಂದರೆ ಹಣದ ಮೇಲೂ ಸಹ ಆಗುತ್ತೆ. ಆರೋಗ್ಯದ ಮೇಲೂ ಸಹ ಅಷ್ಟೊಂದು ಉತ್ತಮ ಪರಿಣಾಮ ಇರುವುದಿಲ್ಲ. ಹವಾಮಾನದಿಂದ ಅಥವಾ ಇನ್ನಿತರ ಯಾವುದೇ ಮೂಲಗಳಿಂದ ಆರೋಗ್ಯದಲ್ಲಿ ಸಹ ಏರುಪೇರು ಬರುವಂಥದ್ದು ಇರುತ್ತೆ. ಹಾಗಾಗಿ ಈ ಸೆಪ್ಟೆಂಬರ್ ತಿಂಗಳಲ್ಲಿ ನೀವು ಮೈಯೆಲ್ಲ ಕಣ್ಣಾಗಿರಬೇಕು. ಯಾವುದೇ ರೀತಿ ಅತಿರೇಕದ ವರ್ತನೆಗಳಿಗೆ ಸೆಪ್ಟೆಂಬರ್ ತಿಂಗಳು ಹೋಗೋದು ಒಳ್ಳೆಯದಲ್ಲ.
ಮುಂದೆ ಅಕ್ಟೋಬರ್ ತಿಂಗಳು ಗಮನಿಸಿದಾಗ ಸ್ವಲ್ಪ ಮಟ್ಟಿಗೆ ಪರಿಸ್ಥಿತಿ ಸುಧಾರಣೆ ಆಗುತ್ತೆ. ಅಲ್ಲಿ ಬುಧ ಅನುಗ್ರಹ ಬರುತ್ತೆ, ಸ್ವಲ್ಪ ಮಟ್ಟಿಗೆ ರಾಹುವಿನ ವಿಶೇಷದ ಬೆಂಬಲ, ಚಂದ್ರ ಅನುಗ್ರಹ ಇವೆಲ್ಲ ಬರ್ತದೆ. ಅಂದರೆ ಎಲ್ಲವೂ ಸ್ವಲ್ಪ ಮಟ್ಟಿಗೆ ರಿಪೇರಿ ಆಗುತ್ತೆ. ಅಂದರೆ ಪೂರ್ತಿ ಬದಲಾವಣೆ ಎಲ್ಲ ಸ್ವಲ್ಪ ಮಟ್ಟಿಗೆ ಆ ಸೆಪ್ಟೆಂಬರ್ಗಿಂತ ಸ್ವಲ್ಪ ಅಕ್ಟೋಬರಲ್ಲಿ ಸ್ವಲ್ಪ ಬೆಟರ್ ರಿಸಲ್ಟ್ಗಳು ಸ್ವಲ್ಪ ಬರ್ಬೋದಾಗಿದೆ. ಹಾಗೆ ಸ್ವಲ್ಪ ಮಟ್ಟಿಗೆ ಸಣ್ಣ ಮಟ್ಟಿಗೆ ಸುಧಾರಣೆ ಬರುತ್ತೆ. ಆದರೆ ಅಕ್ಟೋಬರ್ ಮಧ್ಯಭಾಗದಲ್ಲಿ ಅಲ್ಲಿ ಗುರುವಿಗೆ ವಕ್ರಗತಿ ಪ್ರಾಪ್ತವಾಗುವ ಕಾರಣ ಅಲ್ಲಿ ಆ ಗುರುವಿನ ವಕ್ರಗತಿ ನಿಮ್ಮ ಮೇಲೆ ಸ್ವಲ್ಪ ಅಡ್ಡ ಪರಿಣಾಮವನ್ನು ಕಡಿಮೆ ಮಾಡುತ್ತೆ. ಯಾಕಂದರೆ ಶುಭ ಗ್ರಹಗಳು ಆ ಶುಭ ಕಾಲದಲ್ಲಿ ತುಂಬ ಒಳ್ಳೆಯದನ್ನು ಕೊಟ್ಟರು, ಅವರಿಗೆ ವಕ್ರಗತಿ ಪ್ರಾಪ್ತವಾದಾಗ ಯಾರಿಗೆ ವಿರುದ್ಧ ಫಲ ಇತ್ತು, ನಿಮಗೆ ವಿರುದ್ಧ ಫಲ ಇತ್ತು, ಗುರುವಿನ ಇಷ್ಟು ದಿನ ಗುರುವಿನ ವಿರುದ್ಧ ಫಲ ಇತ್ತು, ಆಗ ಗುರುವಿಗೆ ಈಗ ವಕ್ರಗತಿ ಬಂದಿರೋ ಕಾರಣ ಗುರುವಿನ ಅಡ್ಡ ಪರಿಣಾಮ ನಿಮ್ಮ ಮೇಲೆ ಇರೋದಿಲ್ಲ. ಇತರ ಗ್ರಹಗಳ ಅಡ್ಡ ಪರಿಣಾಮ ಇರ್ಬೋದು, ಆದರೆ ಗುರುವಿನ ಅಡ್ಡ ಪರಿಣಾಮ ನಿಮಗೆ ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗಾಗಿ ಸ್ವಲ್ಪ ಅಕ್ಟೋಬರ್ ತಿಂಗಳಲ್ಲಿ ಪರಿಸ್ಥಿತಿ ಸುಧಾರಣೆ ಆಗುತ್ತೆ. 100ಕ್ಕೆ 100 ಒಳ್ಳೆಯದಂತಲ್ಲ, ಅಲ್ಲಿ 50-50 ಥರ ಒಂದು 100ಕ್ಕೆ 50 ಭಾಗ ಒಳ್ಳೆಯದು, 50 ಭಾಗ ಸ್ವಲ್ಪ ಸಂಕಷ್ಟಗಳೆಲ್ಲ ಬರುವಂಥ ಸಾಧ್ಯತೆ ಬರುತ್ತೆ ಅಕ್ಟೋಬರ್ನಲ್ಲಿ. ಮುಂದೆ ನವೆಂಬರ್ ತಿಂಗಳ ವಿಚಾರ ಗಮನಿಸಿದಾಗ ನವೆಂಬರ್ನಲ್ಲಿ ಅನೇಕ ರೀತಿಯ ಪರಿವರ್ತನೆಗಳು, ಉತ್ತಮ ಪರಿವರ್ತನೆಗಳಾಗ್ತವೆ. ನವೆಂಬರ್ನಲ್ಲಿ ಪರಿಸ್ಥಿತಿ ಸುಧಾರಣೆ, ಹಣಕಾಸಿನ ಪರಿಸ್ಥಿತಿ ಸುಧಾರಣೆ, ಸಾಲ ಇದ್ದರೆ ಸಾಲಗಳನ್ನು ತೀರಿಸುವಂಥದ್ದು, ಜೊತೆಗೆ ಹಣಕಾಸಿನ ವಿವಾದಗಳಿದ್ರೆ ಅವೆಲ್ಲ ನಿವಾರಣೆ ಆಗುತ್ತೆ. ಜೊತೆಗೆ ಬಂಧು ಬಾಂಧವರ ಸಹಾಯ, ಸಹೋದರ ಸಹೋದರರ ಮಧ್ಯೆ ಬಾಂಧವ್ಯ ಚೆನ್ನಾಗುವಂಥದ್ದು, ಆಸ್ತಿ ವಿವಾದಗಳು ಪರಿಹಾರ ಆಗುವಂಥದ್ದು, ಭೂಮಿ ಮನೆ ಕೊಳ್ಳುವಂಥ ಅವಕಾಶ, ಇನ್ನು ಕೆಲವರಿಗೆ ದೂರ ಪ್ರಯಾಣ, ವಿದೇಶ ಪ್ರಯಾಣ ಮಾಡುವಂಥ ಅವಕಾಶ ಇವೆಲ್ಲವೂ ಆ ನವೆಂಬರ್ ತಿಂಗಳಲ್ಲಿ ಬರ್ಬೋದಾಗಿದೆ. ಅನೇಕ ರೀತಿಯ ಶುಭ ಅವಕಾಶಗಳು ಬರ್ತವೆ, ಶುಭ ಕಾರ್ಯಗಳು ಸಹ ಕೆಲವರಲ್ಲಿ ಆಗ್ಬೋದಾಗಿದೆ. ಆ ಬಳಿಕ ಡಿಸೆಂಬರ್ ತಿಂಗಳು ಮಿಶ್ರ ಫಲಗಳ ತಿಂಗಳಾಗಿರುತ್ತೆ. ಅಲ್ಲಿ ನಿಮಗೆ ರಾಹು ಮತ್ತು ಶುಕ್ರರ ಅನುಗ್ರಹ ಮತ್ತು ಚಂದ್ರ ಅನುಗ್ರಹ ಹೊರತುಪಡಿಸಿದರೆ ಇತರ ಆರುಗಳ ವೈರುಧ್ಯವನ್ನು ನೀವು ಎದುರಿಸಬೇಕಾಗುತ್ತೆ. ಹಾಗಾಗಿ ಹಣಕಾಸು ಮತ್ತು ವ್ಯಾಪಾರ ಉದ್ಯಮ ಎಲ್ಲ ಚೆನ್ನಾಗಿ ನಡೀತಾ ಇದೆ. ವೈಯಕ್ತಿಕ ವಿಚಾರ ಅಷ್ಟು ಉತ್ತಮ ಇರೋದಿಲ್ಲ. ಆರೋಗ್ಯದಲ್ಲಿ ಸಹ ಹಾಗೆ ಸ್ವಲ್ಪ ಮಟ್ಟಿಗೆ 50-50 ಥರ ಪರಿಣಾಮ ಇರುತ್ತೆ. ಕೆಲವೊಮ್ಮೆ ಸ್ವಲ್ಪ ಒಳ್ಳೆಯದಾಗುತ್ತೆ ಆರೋಗ್ಯ, ಕೆಲವೊಮ್ಮೆ ಸ್ವಲ್ಪ ಆರೋಗ್ಯ ದಿಢೀರಾಗಿ ಕೆಟ್ಟು ಹೋಗುವಂಥದ್ದು ಅಥವಾ ಯಾವುದೇ ರೀತಿಯ ಈ ಸಾಂಕ್ರಾಮಿಕ ರೋಗನೋ ಸಾಂಕ್ರಾಮಿಕವಾದ ತೊಂದರೆಗಳು ಏನೋ ಬರ್ಬೋದಾಗಿದೆ. ಹಾಗಾಗಿ ಅಲ್ಲಿ <clears throat> December ತಿಂಗಳಲ್ಲಿ ಆರೋಗ್ಯದ ಕಾಳಜಿ ಬೇಕು, ಮನೋನಿಯಂತ್ರಣ, ಹಣದ ನಿಯಂತ್ರಣ ಸಹ ಮಾಡಬೇಕಾಗತ್ತೆ. ಮುಂದೆ ಈ ಜನವರಿ ತಿಂಗಳಲ್ಲಿ ಸ್ವಲ್ಪ ಪರಿಸ್ಥಿತಿ ಉತ್ತಮ ಆಗ್ತಾ ಬರುತ್ತೆ. ಅಲ್ಲಿ ಬುಧ, ಶುಕ್ರ, ರಾಹು, ಚಂದ್ರರ ವಿಶೇಷವಾದ ಚತುರ್ಗ್ರಹಗಳ ಬೆಂಬಲ ನಿಮಗೆ ಸಹಾಯಕ್ಕೆ ಬರುವಂಥದ್ದು. ಅನಿರೀಕ್ಷಿತ ಧನಾಗಮ, ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ವಿದ್ಯಾರ್ಥಿ ಸಾಧಕರು ಯುವಕರಿಗೆ ಅನೇಕ ಅವಕಾಶಗಳು ಬರುವಂಥದ್ದು, ಕೆಲವರಿಗೆ ದೂರ ಪ್ರಯಾಣ ಮಾಡುವಂಥ ಅವಕಾಶ, ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ಚೆನ್ನಾಗಿ ಆಗುವಂಥದ್ದು ಅವಕಾಶ. ಜೊತೆಗೆ ಈ ಯಾರಾದರೂ ಕೈಗಾರಿಕೆ, ಕೃಷಿ ಚಟುವಟಿಕೆ ಅಥವಾ ಇನ್ನಿತರ ಯಾವುದೇ ಉದ್ಯಮ ಇಂಡಸ್ಟ್ರಿ ನಡೆಸುವವರಿಗೆ ಅವರ ಇಂಡಸ್ಟ್ರಿಯಲ್ಲಿ ತುಂಬ ಅಗಾಧವಾದ ಲಾಭ ಬರುವಂಥದ್ದು, ಆ ಒಂದು ಉದ್ಯಮವನ್ನು ಎಕ್ಸ್ಪಾಂಡ್ ಮಾಡಲಿಕ್ಕೆ ಹೊಸ ಯೂನಿಟ್ ತೆಗಲಿಕ್ಕೆ ಅವಕಾಶಗಳು ಬರೋದು, ಸರ್ಕಾರದ ಸಹಾಯ ಸಿಗುವಂಥದ್ದು, ಈ ರೀತಿ ಅನೇಕ ಶುಭ ಘಟನೆಗಳು ಆಗ್ತವೆ. ಜನ ಬೆಂಬಲ, ಧನ ಬೆಂಬಲ, ಮನೋಬೆಂಬಲ ಬಹಳ ಉತ್ತಮವಾಗಿರುವಂಥ ತಿಂಗಳು ಜನವರಿ. ಆಮೇಲೆ ಫೆಬ್ರವರಿನ ಹಾಗೆ ಜನವರಿಯಲ್ಲಿ ಆದಂಥ ಉತ್ತಮ ಪರಿಣಾಮ ಫೆಬ್ರವರಿಯಿಂದ ಆಗುತ್ತೆ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಇದೆ, ವ್ಯಾಪಾರ ವೃತ್ತಿ ಉದ್ಯೋಗ ಎಲ್ಲ ಚೆನ್ನಾಗಿ ಆಗುವಂಥದ್ದು, ಮನೆಯಲ್ಲಿ ಶುಭ ಕಾರ್ಯದ ಸಿದ್ಧತೆ, ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಎಲ್ಲ ಬೇಗ ಬೇಗನೆ ಆಗುವಂಥದ್ದು, ದಾಖಲೆ ಪತ್ರಗಳು ನಿಮಗೆ ಟೈಮಲ್ಲಿ ಸಿಗುವಂಥದ್ದು, ವಿದ್ಯಾರ್ಥಿ ಯುವಕರಿಗೆ ಸಾಧಕರಿಗೆ ಸಹ ಅವರ ಒಂದು ಏನೋ ಇಷ್ಟಾರ್ಥಗಳು ಈಡೇರುವಂಥದ್ದು, ಉದ್ಯೋಗನೋ ವಿದ್ಯೆನೋ ಅಥವಾ ಉನ್ನತ ಶಿಕ್ಷಣನೋ ಏನೇನೋ ಗುರಿ ಇದೆ ಅದೀಗ ಈಡೇರುತ್ತೆ. ಕೆಲವೊಬ್ಬರಿಗೆ ಮದುವೆ ಇತ್ಯಾದಿಗಳು ಫಿಕ್ಸ್ ಆಗುವಂಥ ಶುಭ ಕಾರ್ಯಗಳ ಅವಕಾಶ, ಈ ರೀತಿ ಅನೇಕ ಉತ್ತಮ ಘಟನೆಗಳು. ಅದಕ್ಕೇ ಈ ಪಿತ್ರಾರ್ಜಿತವಾಗಿ ಕೌಟುಂಬಿಕವಾಗಿ ಸಿಗಬೇಕಾದ ಆಸ್ತಿನೋ ಭೂಮಿನೋ ಪಾಲು ಎಲ್ಲ ಈಗ ಸಿಗುವಂಥ ಅವಕಾಶ ಆ ಒಂದು ಫೆಬ್ರವರಿ ತಿಂಗಳಲ್ಲಿ ಬರುತ್ತೆ. ಹಾಗಾಗಿ ಅನೇಕ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು ಜನವರಿ ಹಾಗೂ ಫೆಬ್ರವರಿ 2 ತಿಂಗಳಲ್ಲಿ. ಇನ್ನು ಸಂವತ್ಸರದ ಕೊನೆಯ ಭಾಗ ಬಂದಾಗ ಮಾರ್ಚ್ ತಿಂಗಳು, ಮಾರ್ಚ್ 19ಕ್ಕೆ ಸಂವತ್ಸರ ಮುಗಿಯುತ್ತೆ. ಈ 2025 ಮಾರ್ಚ್ 30ಕ್ಕೆ ಆರಂಭವಾದ ವಿಶ್ವಾಸ ಸಂವತ್ಸರ 2026 ಮಾರ್ಚ್ 19ಕ್ಕೆ ಮುಗಿಯುವಂಥದ್ದು. ಹಾಗಾಗಿ ಈ ಸಂವತ್ಸರದ ಕೊನೆಯ ತಿಂಗಳು ಸಹ ನಿಮ್ಮ ಪಾಲಿಗೆ ಉತ್ತಮವಾಗಿರುತ್ತೆ. ಅಲ್ಲಿ ಮಂಗಳ, ಬುಧ, ರಾಹು, ಚಂದ್ರರು ನಿಮಗೆ ವಿಶೇಷವಾದ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾರೆ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ಪ್ರಗತಿ ಆಗುವಂಥದ್ದು, ಮನೆ ಭೂಮಿ ಕೊಳ್ಳುವಂಥ ವಿಚಾರಕ್ಕೆ ಚಾಲನೆ ಸಿಗುವಂಥದ್ದು, ಮಿತ್ರರಿಂದ ಸಹಾಯ, ಬಂಧುಗಳಿಂದ ಸಹಾಯ, ಈ ರೀತಿ ಅನೇಕ ಉತ್ತಮ ಸ್ಥಿತಿಗಳು ನಿರ್ಮಾಣ ಆಗುತ್ತೆ. ಹಣಕಾಸು, ಆರೋಗ್ಯ, ಮನಸ್ಥಿತಿ ಎಲ್ಲವೂ ಈ ಸಂವತ್ಸರದ ಕೊನೆಯ ತಿಂಗಳಲ್ಲಿ ಉತ್ತಮವಾಗಿರುವಂಥ ಅವಕಾಶ ಇರುತ್ತೆ ಕನ್ಯಾ ರಾಶಿಯವರಿಗೆ. ಇವೆಲ್ಲವೂ ಸಾಮಾನ್ಯವಾಗಿ ಈ ವಿಶ್ವಾಸ ಸಂವತ್ಸರದಲ್ಲಿ ಕನ್ಯಾ ರಾಶಿಯವರಿಗೆ ಸರಾಸರಿ ಫಲ ಹಾಗೂ ತಿಂಗಳುಗಳಿಗೆ ಅನುಸಾರವಾಗಿ ಯಾವ ರೀತಿ ಒಂದು ವಿಶ್ಲೇಷಣೆ ಮುನ್ನೆಚ್ಚರಿಕೆ ಇದೆ ಅಂತ ಒಂದು ಮುನ್ನೋಟದ ವಿಶ್ಲೇಷಣೆಯನ್ನು ಮಾಡಲಾಗಿದೆ. ಈ ವಿಶ್ಲೇಷಣೆಯಲ್ಲಿ ಕೆಲವೊಂದು ತಿಂಗಳುಗಳು ನಿಮಗೆ ಸ್ವಲ್ಪ ಉತ್ತಮ, ಮಧ್ಯಮ ಹಾಗೂ ಕೆಲವೊಂದು ತಿಂಗಳು ಸಂಕಷ್ಟದ ಫಲಗಳು ವ್ಯಕ್ತವಾಗಿವೆ. ಈ ಸಂಕಷ್ಟ, ಮಧ್ಯಮ, ಮಿಶ್ರ ಫಲಗಳಿಂದ ನೀವು ಚಿಂತೆ ಪಡಬೇಕಾಗಿಲ್ಲ. ನೀವು ಯಾವ ಅನುಸರಿಸಿಕೊಂಡು ಬಂದಿರುವಂತಹ ದೇವತಾ ಭಕ್ತಿಯನ್ನು, ಧರ್ಮ ಕಾರ್ಯವನ್ನು, ಧಾರ್ಮಿಕವಾದ ಯಾವುದೇ ಆಚರಣೆಗಳನ್ನು ಮಾಡ್ತಾ ಬನ್ನಿ. ನಿಮ್ಮ ಇಷ್ಟ ದೇವತೆ, ಕುಲದೇವತೆ, ಗ್ರಾಮ ದೇವತೆಗಳ ಭಕ್ತಿಗಳನ್ನು ಮಾಡುವಂಥ ಬರುವಂಥದ್ದು. ಅದೇ ರೀತಿ ನಿಮಗೆ ಯಾವ ರೀತಿ ಗುರು ಬಲದ ಕೊರತೆ ಇರುವ ಕಾರಣ ನೀವು ಶಿವ, ವಿಷ್ಣು ಅಥವಾ ಗುರು ದತ್ತಾತ್ರೇಯ ಮುಂತಾದ ಭಕ್ತಿಗಳನ್ನು ಮಾಡಿ, ಅಥವಾ ಗುರು ಸ್ವರೂಪವಾದಂತಹ ಯಾವುದೇ ರೀತಿಯ ಗುರು ದತ್ತಾತ್ರೇಯ ಸ್ತೋತ್ರವನ್ನು, ಅಥವಾ ಕೆಲವರಿಗೆ ರಾಘವೇಂದ್ರ, ಸಾಯಿಬಾಬಾ ಮುಂತಾದ ಗುರು ಸ್ವರೂಪದ ಮೇಲೆ ಭಕ್ತಿ ಅಂತಹ ಒಂದು ಗುರುವಿನ ದರ್ಶನವನ್ನು, ಅಂತಹ ಒಂದು ಗುರುವಿನ ಅನುಷ್ಠಾನವನ್ನು ಮಾಡ್ಬೋದು. ಗುರುಗ್ರಹದ ಅಷ್ಟೋತ್ತರ, ಗುರುವಿನ ಸ್ತೋತ್ರಗಳನ್ನು ಪಠನೆ ಮಾಡ್ಬೋದು. ನವಗ್ರಹಗಳ ಪೀಡಾಪರಿಹಾರ ಸ್ತೋತ್ರ ಪಠನೆ ಮಾಡ್ಬೋದು. ನವಗ್ರಹಗಳ ಸ್ತೋತ್ರ ಪಠನೆ ಮಾಡ್ಬೋದು. ಅದೇ ರೀತಿ ಗುರುವಾರದಂದು ದೇವಾಲಯಗಳ ಸಂದರ್ಶನ ಮಾಡುವಂಥದ್ದು. ಅದೇ ರೀತಿ ಶನಿ ನಿಮಗೆ ವಿರುದ್ಧವಾಗಿರೋ ಕಾರಣ ನೀವು ಹನುಮಾನ್ ಭಕ್ತಿ, ಆಂಜನೇಯನ ಭಕ್ತಿ ಸಹ ಮುಂದುವರಣೆ ಮಾಡ್ಬೋದು. ಕೇತು ನಿಮಗೆ ವಿರುದ್ಧವಾಗಿರೋ ಕಾರಣ ಅಲ್ಲಿ ಗಣೇಶ, ದುರ್ಗಾದೇವಿ ಮುಂತಾದ ಭಕ್ತಿ ಮಾಡ್ಬೋದು. ಹಾಗಾಗಿ ಇಲ್ಲಿ ಹೇಳಿದಂಥ ಯಾವುದೇ ದೇವತೆಗಳ ಭಕ್ತಿಯನ್ನು, ಸ್ತೋತ್ರವನ್ನು ಪಠನೆ ಮಾಡೋದು, ಅಥವಾ ಗಣೇಶ, ದುರ್ಗಾ, ಶಿವ, ಆಂಜನೇಯ ಮುಂತಾದ ಒಂದೊಂದು ಶ್ಲೋಕಗಳನ್ನು, ಉದಾಹರಣೆಗೆ ಗಣೇಶನ ಶ್ಲೋಕ ಪ್ರತಿಯೊಬ್ಬರಿಗೆ ಗೊತ್ತಿರುತ್ತೆ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತ, ಇದು ಗಣೇಶನ ಶ್ಲೋಕ. ಸರ್ವಮಂಗಲ ಮಾಂಗಲ್ಯ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಮುಂತಾದ ಅಮ್ಮನವರಿಗೆ ಸಂಬಂಧಪಟ್ಟ ಶ್ಲೋಕ. ಅದೇ ರೀತಿ ವಿಷ್ಣುವಿಗೆ, ಹನುಮಾನಿಗೆ ಸಂಬಂಧಪಟ್ಟ ಒಂದೊಂದು ಶ್ಲೋಕವನ್ನು ಪ್ರಾರ್ಥನೆ ಮಾಡೋದಾಗತ್ತೆ. ಅಥವಾ ಸಮಯ ಅವಕಾಶ ಇದ್ದರೂ ಅಂಥ ದೇವರ ಅಷ್ಟೋತ್ತರವನ್ನು ಪಠನೆ ಮಾಡಿ, ದೇವರುಗಳ ಸಂದರ್ಶನ ಮಾಡಿ, ನವಗ್ರಹಗಳ ಧಾನ್ಯಗಳನ್ನು ದಾನವಾಗಿ ಅವಾಗ ಕೊಡ್ಬೋದು. ನವಗ್ರಹಗಳ ಒಂದು ಸ್ತೋತ್ರವನ್ನು ಪಠನೆ ಮಾಡ್ಬೋದು, ಅಥವಾ ಅರಳಿ ಮರದ ಪ್ರದಕ್ಷಿಣೆಗಳನ್ನು ಮಾಡೋದು, ದಾನ ಧರ್ಮಗಳನ್ನು ಮಾಡೋದು ಇತ್ಯಾದಿಗಳನ್ನು ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ದಾನವನ್ನು ಮಾಡುತ್ತಾ ಬನ್ನಿ. ತಮಗೆಲ್ಲರಿಗೂ ಈ ಸಂವತ್ಸರದಲ್ಲಿ ಆಯುರಾರೋಗ್ಯ, ಯಶಕೀರ್ತಿ, ಜಯಲಾಭಗಳು ಸಿದ್ಧಿಯಾಗಲಿ. ಈ ವಾಹಿನಿ ನಿರಂತರ ಪ್ರೋತ್ಸಾಹಿಸೋದಕ್ಕೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾನಾಂ ಸನ್ಮಂಗಳಾನಿ ಭವಂತು.